Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.
ಏನೋ ನಿಯರ್ ಡೆತ್ ಎಕ್ಸ್ಪೀರಿಯನ್ಸ್ ಅಂತಂದರೆ ನಿಮಗೆ ಎಲ್ಲಾಗಿರೋದು, ಇಲ್ಲೇ ಆಗಿರೋದಾ?
ಪಾರ್ವತಿಗೆ ಮುಖ ತೊಳ್ಕೊಂಡು ಮುಖ ತನ್ನ ಅಂದನ್ ನೋಡ್ಕೋಬೇಕು ಅಂತಂದಾಗ ಏನೂ ಇರೋದಿಲ್ವಂತೆ. ಅವಾಗ ಶಿವ ಏನು ಮಾಡ್ತಾನೆ, ಆ ಕುಂಡವನ್ನು ರಚಿಸಿ ಅದ್ರಲ್ಲಿ ನಿನ್ನ ರೂಪ ನೋಡ್ಕೊ ಅಂತ ಹೇಳಿ ಅದನ್ನ ಆ ಕುಂಡನ ರಚಿಸಿರೋದು ಅನ್ನೋದು ಒಂದು ಪುರಾಣ ಕಥೆಗಳು. ಅದ್ರ ಜೊತೆಗೆ ಅಲ್ಲೊಂದು 2000 ಜನ ಸತ್ತಿರುವಂಥ ಅವಶೇಷಗಳು ಸಿಕ್ಕಿದೆ. ಚಳಿ ಅಂತಂದರೆ ನನಗೆ ತುಂಬ ಇಷ್ಟ. ಚಳಿಗಾಲದಲ್ಲಿ ಟ್ರೆಕ್ಸ್ ಮಾಡಬೇಕು ಹಿಮಾಲಯದಲ್ಲಿ, ಯಾಕಂದರೆ ಅದು ಚಾಲೆಂಜಿಂಗ್. ಆ ಟೈಮಲ್ಲಿ ಸ್ನೋಫಾಲು ಆಗುತ್ತೆ, ಆಮೇಲೆ ನೀವು ಮನೆಗೆ ವಾಪಸ್ ಬರ್ತೀರಾ ಅನ್ನೋ ಗ್ಯಾರಂಟಿನೂ ಇರಲ್ಲ. ಕೆಲವೊಂದು ದಾರ ತಗೋತಾರೆ, ಒಂದು ದಾರನ 5 ಜನ ಕಟ್ತಾರೆ, ಕಟ್ಬಿಟ್ಟು ಇಷ್ಟು ಡಿಸ್ಟೆನ್ಸ್ ಇರುತ್ತೆ. ಅದು ಒಬ್ಬ ಬಿದ್ದರೆ ಇನ್ನು 4 ಜನ ಗಟ್ಟಿಗೆ ಹಿಡ್ಕೋಬೇಕು ಇನ್ ಕೇಸ್ ಕೆಳಗಡೆ, ಯಾಕೆಂದರೆ ಕೆಳಗಡೆ ಹೋದರೆ ಸಿಗಲ್ಲ, ಎಲ್ಲಿ ಏನಾಗುತ್ತೋ ಯಾವ ಬಂಡೆ ತಲೆಗೆ ಹೊಡಿಯುತ್ತೋ ಗೊತ್ತಿಲ್ಲ. ಅವತ್ತು ಅನ್ಸಿತ್ತು ಹೋದ್ವಿ ನಾವು ಅಂತ ಅಂದ್ಕೊಂಡಿದ್ವಿ.
ನಿಮ್ಮ ಲೈಫನ್ನು ಬದಲಾಯಿಸಿದಿರ್ಬೋದು, ನಿಮಗೆ ಇಂಪ್ಯಾಕ್ಟ್ ಮಾಡಿದಿರ್ಬೋದು. ಆದರೆ ಒಂದು ಪಾಠ ನೀವೇನು ಕಲ್ತಿದ್ದೀರಿ ಅಂತ ಕೇಳಿದ್ರೆ ಏನು ಹೇಳ್ತೀರಾ?
ಡೌನ್ ಟು ಅರ್ತ್ ಅನ್ನೋದ್ರ ಅರ್ಥ ನೀವು ಹೊರಗಡೆ ಟ್ರಾವೆಲ್ ಮಾಡಿದಾಗ ನಿಮಗೆ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಲೈಫಲ್ಲಿ ಎಂಥ ಕಷ್ಟಗಳು ಬಂದರೂ ಸಹಿಸ್ಕೋಬೋದು ಅನ್ನೋದು ಕಲ್ಸತ್ತೆ.
ಹ್ಞೂ ಈ ತುಂಬ ಡೇಂಜರಸ್ ಅಂದರೆ ಏನೋ ನಿಯರ್ ಡೆತ್ ಎಕ್ಸ್ಪೀರಿಯನ್ಸ್ ಅಂತಂದರೆ ನಿಮಗೆ ಎಲ್ಲಾಗಿರೋದು, ಇಲ್ಲೇ ಆಗಿರೋದಾ ಅಥವಾ ಬೇರೆ ಎಲ್ಲಾದರೂ? ಅಂದರೆ ತುಂಬ ನೀವು ವಾಪಸ್ ಬರ್ತೀನೋ ಇಲ್ಲ ಅನ್ನೋ ಥರ ಏನಾದರೂ ಆಗಿದೆಯಾ ನಿಮ್ಮ?
ಆ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗಿರೋದು ರೂಪ್ಕುಂಡಲ್ಲಿ.
ಹ್ಞೂ ಹ್ಞೂ ಹ್ಞೂ
ರೂಪ್ಕುಂಡ್ ಅಂತ ಅಂದರೆ ಅದೊಂದು ಫೇಮಸ್ ಇದಿದೆ, ಅಲ್ಲೊಂದು ಕೊಳ ಇದೆ, ಅದಕ್ಕೆ ರೂಪ್ಕುಂಡ್ ಅಂತ ಕರೀತಾರೆ.
ಹ್ಞೂ ಹ್ಞೂ ಎಲ್ಲಿರೋದದು?
ಏನಕ್ಕೆ ಅಂತಂದರೆ ಇದಿರೋದು ಉತ್ತರಾಖಂಡಲ್ಲಿ.
ಹಿಮಾಚಲ್ ಪ್ರದೇಶ, ಉತ್ತರಾಖಂಡಲ್ಲಿ. ಹ್ಞೂ
ಇದು ಏನಾಗುತ್ತೆ ಅಂತಂದರೆ ಅಲ್ಲಿ ಒಂದು ಕತೆ ಇದೆ.
ಹ್ಞೂ
ಪಾರ್ವತಿಗೆ ಮುಖ ತೊಳ್ಕೊಂಡು ಮುಖ ತನ್ನ ಅಂದನ್ ನೋಡ್ಕೋಬೇಕು ಅಂತಂದಾಗ ಏನೂ ಇರೋದಿಲ್ವಂತೆ. ಅವಾಗ ಶಿವ ಏನು ಮಾಡ್ತಾನೆ, ಆ ಕುಂಡವನ್ನು ರಚಿಸಿ ಅದ್ರಲ್ಲಿ ನಿನ್ನ ರೂಪ ನೋಡ್ಕೊ ಅಂತ ಹೇಳಿ ಅದನ್ನ ಆ ಕುಂಡನ ರಚಿಸಿರೋದು ಅನ್ನೋದು ಒಂದು ಪುರಾಣ ಕಥೆಗಳು. ಅದ್ರ ಜೊತೆಗೆ ಅಲ್ಲೊಂದು 2000 ಜನ ಸತ್ತಿರುವಂಥ ಅವಶೇಷಗಳು ಸಿಕ್ಕಿದೆ. ಆ ಅವಶೇಷಗಳು ಏನಂತಂದ್ರೆ ಮಿಸ್ಟೀರಿಯಸ್ ಲೇಕ್ ಅಂತೆಲ್ಲ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗತ್ತೆ.
ಹೌದೌದು ಹೌದೌದು.
ಸೊ ಅಲ್ಲಿಂದ ಮನುಷ್ಯರದು ಏನು ಬಾಡಿದು ಅಸ್ಥಿಪಂಜರಗಳು ಸಿಕ್ಕಿದೆ, ಅದು ನಮಗಿಂತ ತುಂಬ ದೊಡ್ಡ ದೊಡ್ಡದು, ಅಂದರೆ ಅವ್ರ ಹೈಟು ವೆಯ್ಟು ಪರ್ಸನಾಲಿಟಿ ಎಲ್ಲ ತುಂಬ ದೊಡ್ಡದಾಗಿತ್ತು ಅಂತ ಅದಕ್ಕೆ ಸುಮಾರು ಕತೆಗಳು ಹೇಳ್ತಾರೆ. ಹಾಗಾಗಿ ಅದನ್ನ ನೋಡೋಕ್ಕೆ ಅಂತ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಆ್ಯಕ್ಚುಲಿ 2-3 ಟ್ರಕ್ ಇದೆ. ಚುನಾರ್ಗಲಿ ಅಂತ ಮೇಲುಗಡೆ ಒಂದಿದೆ, ಅಲ್ಲೇನೋ ರೂಪ್ಕುಂಡ್ ಹತ್ತಿ ಆಮೇಲೆ ಇನ್ನೊಂದ್ಗಡೆ ಇನ್ನು ಹಿಂದೆಗಡೆ ಇಳಿದ್ರೆ ಅದೊಂದು ಹೋಗುತ್ತೆ. ಸೊ ಅದೊಂದು ಬೇರೆ ಬೇರೆ ಟ್ರೆಕ್ ಇರುತ್ತೆ. ನಾನು ಪೀಕ್ ನಂದು ಏನಂತಂದರೆ ನಂಗೊಂದು ಸ್ನೋ ಜೊತೆಗೆ ಎರಡನೇದು ಚಳಿ ಅಂತಂದರೆ ನನಗೆ ತುಂಬ ಇಷ್ಟ. ಚಳಿಗಾಲದಲ್ಲಿ ಟ್ರೆಕ್ಸ್ ಮಾಡಬೇಕು ಹಿಮಾಲಯದಲ್ಲಿ, ಯಾಕಂದರೆ ಅದು ಚಾಲೆಂಜಿಂಗ್. ಆ ಟೈಮಲ್ಲಿ ಸ್ನೋಫಾಲು ಆಗುತ್ತೆ, ಆಮೇಲೆ ನೀವು ಮನೆಗೆ ವಾಪಸ್ ಬರ್ತೀರಾ ಅನ್ನೋ ಗ್ಯಾರಂಟಿನೂ ಇರಲ್ಲ.
ಈ ರೂಪ್ಕೊಂಡ್ಗೆ ಹೋದಾಗ ನಾನು ಸೋಲೋ ಹೋಗಿದ್ದೆ ಬೆಂಗಳೂರಿಂದ, ನಂಗೆ ಯಾವುದು ಟೀಮ್ ಸಿಕ್ಕಿರಲಿಲ್ಲ. ನನ್ನ ಪಾಡಿಗೆ ನಾನೊಂದು ಯಾವುದೋ ಇದ್ರಲ್ಲಿ ಸಿಕ್ತು, ಒಂದು ಟೀಮ್ ಸಿಕ್ತು ಅಂತ ಅಂದ್ಬಿಟ್ಟು ಅವ್ನಿಗೆ ಹೇಳಿದೆ, ಹಾಂ ನೀವು ಬನ್ನಿ ಒಬ್ಬರೇ ನಾನು ಕರ್ಕೊಂಡು ಹೋಗ್ತೀನಿ ಅಂತ. ನಾನು ಎಲ್ಲೂ ಯಾರೂ ಸಿಕ್ಕಲಿಲ್ಲ ಅಂತಂದರೆ ಒಬ್ಬ ಕುಕ್ಕು, ಒಬ್ಬ ಗೈಡು, ಅದ್ರ ಜೊತೆಗೆ ಮ್ಯೂಲು, ಇಷ್ಟು ಜನನ ಹೈಯರ್ ಮಾಡ್ಕೊಂಡು ಹೋಗ್ತೀನಿ. ಸೊ ಅವರು ಪಾಯಿಂಟ್ ಟು ಪಾಯಿಂಟ್ ನನ್ನ ಜೊತೆ ಇರ್ತಾರೆ. ಅಲ್ಲಲ್ಲಿ ಟೆಂಟ್ ಹಾಕ್ಕೊಳ್ಳೋದು, ಉಳ್ಕೊಳ್ಳೋದು, ಮತ್ತು ಸಮಿಟ್ ಮಾಡ್ಕೊಂಡು ವಾಪಸ್ ಬರೋದು, ಈ ಥರ ಒಂದು 2 ಕಡೆ ಮಾಡಿದ್ದೀನಿ. ಇಲ್ಲ ಅಂತಂದರೆ ಜನರಲಿ ಬೇರೆ ಯಾವ್ದಾನ ಟೀಮ್ಸ್ ಬಂದಿದ್ರೆ ಆಗಲ್ಲ, ಹೆಲ್ಪ್ ಬೇಕು, ಎಕ್ಸ್ಪೆಡಿಷನ್ ಟೈಪಲ್ಲಿ ಆಗುತ್ತೆ ಅಂತಂದರೆ ಅವರೇ ಬೇರೆ ಗ್ರೂಪ್ ಜೊತೆ ಮರ್ಜ್ ಮಾಡಿಬಿಡ್ತಾರೆ. ರೂಪ್ಕೊಂಡ್ಗೆ ಹೋದಾಗ ನಾನು ಒಬ್ಳೆ, ಆಮೇಲೆ 4 ಜನ, ಒಬ್ಬ ಹುಡುಗ ಅಲ್ಲಿ ದೆಹ್ರಾದೂನಿಂದ ಬಂದಿದ್ದ, ಅವನು ನಂತರ ಸೋಲೋ, ಇನ್ನೊಂದು 4 ಜನ ಬಂಗಾಳಿಗಳು, ಅಂದರೆ ಇವರು ಕೋಲ್ಕತ್ತಾದವರು. ನಮಗಿಂತ ಜಾಸ್ತಿ ಕೋಲ್ಕತ್ತಾದವ್ರು ಟ್ರೆಕ್ ಮಾಡ್ತಾರೆ. ಅವರು ಏಜ್ ಲಿಮಿಟ್ ಅಂತ ಇಲ್ಲ, 60, 70, 80 ಇಯರ್ಸ್ ಅವರೆಲ್ಲ ಬರ್ತಾರೆ. ಹಿಂಗೆ ಇವರು ಒಂದು 5 ಜನ ಫ್ರೆಂಡ್ಸು ಒಟ್ಟಿಗೆ ಬಂದಿದ್ರು. ಅವರು ಫಸ್ಟ್ ಡೇ ಸರಿಯಾಗಿ ಏನು ಮಾತಾಡ್ತಿರ್ಲಿಲ್ಲ. ಓಕೆ, ಆ ಗ್ರೂಪ್ ಜೊತೆ ನನ್ನನ್ನು ಮಿಂಗಲ್ ಮಾಡಿದ್ರು. ನಾನು ಒಬ್ಬಳೇ ಹುಡುಗಿ ಆ ಗ್ರೂಪಲ್ಲಿ. ನೀವೆಲ್ಲೋದ್ರೂ ಟೆಂಟ್ ಹಾಕಿದ್ರೆ ನಿಮಗೆ ಟೆಂಟ್ ಸಪ್ರೇಟ್ ಸಿಗುತ್ತೆ, ಇಲ್ಲ ಅಂತಂದರೆ ಅಲ್ಲೊಂದು ಖಾಲಿ ಖಾಲಿ ಮನೆಗಳಿರುತ್ತೆ, ಆ ಮನೆಗಳಲ್ಲಿ 3 3 4 4 ಜನ ಒಟ್ಟಿಗೆ ಮಲಗಬೇಕು. ಹಿಂಗೆ ಹಿಂಗೆ ಪಕ್ಕ ಪಕ್ಕದಲ್ಲೇ ನಮ್ದೊಂದು ಸ್ಲೀಪಿಂಗ್ ಬ್ಯಾಗು ಇವೆಲ್ಲ ಹಾಕ್ಕೊಡ್ತಾರೆ. ನೀವು ಹೇಳಂಗಿಲ್ಲ ನಾನು ಅಲ್ಲಿ ಮಲಗಲ್ಲ, ನಾನು ಅಲ್ಲೇ ಹೋಗ್ಬೇಕು ಒಬ್ಬಳೇ ಅಂತೆಲ್ಲ. ಕೆಲವೊಂದ್ಸಲಿ ನಿಮಗೆ ಕಂಫರ್ಟಬಲ್ ಇಲ್ಲ ಅಂದರೆ ಕಿಚನ್ ಟೆಂಟಲ್ಲಿ ಕಿಚನ್ ಸ್ಟಾಫ್ ಜೊತೆ ಅಲ್ಲೂ ಶೇರ್ ಮಾಡ್ಬೋದು ಬೆಡ್ಡನ್ನು. ಅಲ್ಲಿ ಕುರಿ ಮೇಯಿಸೋಂಥವ್ರ ಹಟ್ಗಳಿರುತ್ತೆ, ಅದರಲ್ಲಿ ಮಲ್ಕೊಂಡಿದ್ರೆ ಬೆಳಗ್ಗೆ ನಿಮ್ಮ ಬಟ್ಟೆ ಎಲ್ಲ ಆ ಮಣ್ಣಿಂದ ಇದೇ ಆಗಿರುತ್ತೆ. ಬಟ್ ಅವೆಲ್ಲ ಓಕೆ, ಚೆನ್ನಾಗಿರುತ್ತೆ. ರೂಪ್ಕುಂಡಲ್ಲಿ ಹೋದಾಗ ಏನಾಯಿತು, 5 ಜನದಲ್ಲಿ ನಮ್ಮಲ್ಲಿ ನಾವು ಸಮಿಟ್ ಮಾಡಿದ 3 ಜನ. ಅದರಲ್ಲಿ ಏನಕ್ಕೆ ಅಂತಂದರೆ ಹೋಗ್ತೀವಿ, ಲಾಸ್ಟ್ ಸಮಿಟ್ ಪಾಯಿಂಟಲ್ಲಿ ಏನಾಗುತ್ತೆ, ಸ್ನೋಫಾಲ್ ಶುರುವಾಗುತ್ತೆ. ಆಮೇಲೆ ಒಂದೇ ಒಂದು ಹೆಜ್ಜೆ ಇಷ್ಟು ಮಾತ್ರ ಹಿಂಗೆ ಇಡ್ಬೋದು ಹೆಜ್ಜೆ. ನೀವು ಈ ಹೆಜ್ಜೆ ಇಟ್ರು ಈ ಕಡೆ ಕೈ ಇಟ್ಕೋಬೇಕು, ನಮ್ಮ ವಾಕಿಂಗ್ ಸ್ಟಿಕ್ ಇರುತ್ತೆ, ಈ ಕಡೆ ಇಟ್ಕೊಂಡು ಈ ಕಾಲ್ನ ಎತ್ತು ಆ ಕಡೆ ಇರಬೇಕು. ಜಸ್ಟ್ ನಂದು ಲೇಸ್ ಓಪನ್ ಆಗೋಯ್ತು, ನಾನು ಬಗ್ದೆ ಹಿಂಗೆ, ನಾನು ಹಾಕೊಂಡಿದ್ದ ಕ್ಯಾಮ್ರಾ ಟ್ರೈಪೋಡ್ ಎರಡು ಬಿದ್ದೋಯ್ತು ಕೆಳಗಡೆ. ಹೆಂಗೆ ಕೆಳಗಡೆ ಹೋಯ್ತು ಅಂತಂದ್ರೆ ಯಾರು ಎತ್ತಕ್ಕೂ ಆಗ್ಲಿಲ್ಲ, ಹಂಗೋಯ್ತು. ಆಮೇಲೆ 2-3 ಕಡೆ ಈ ಕಾಲು ಹೋಗಿ ಒಳಗಡೆ ಹಿಂಗೆ ಸಿಕ್ಕಾಕೊಂಡು ಅದನ್ನ ಎತ್ತಕ್ಕೋಗಿ ಆಗಕ್ಕಾಗಲ್ಲ. ಆಮೇಲೆ ನಮ್ದೊಂದು ಹೈಡ್ರೇಷನ್ ಪ್ಯಾಕ್ ಇರುತ್ತೆ, ನೀರು ಕುಡಿಯೋಕೆ ನೀರು ಇಟ್ಕೊಂಡಿರ್ತೀವಿ, ಆ ಟೈಮಲ್ಲಿ ನೀರು ಕುಡಿಬೇಕು ಹೆಚ್ಚಾಗಿ. ಫುಲ್ ಸ್ನೋಫಾಲ್, ಮುಂದೆ ಏನಿದೆ ಕಾಣ್ತಿಲ್ಲ. ಆಮೇಲೆ ಗಾಗಲ್ ತೆಗೆದ್ರಂತೂ ಕಾಣೋದೇ ಇಲ್ಲ. First of all snow blindness ಆಗೋಗುತ್ತೆ, ಅಷ್ಟು ಸ್ನೋ, ಫುಲ್ ಸ್ನೋ ಕವರ್ ಆಗುತ್ತೆ. ಹೋಗ್ತಾ ಇದೀವಿ ಹೋಗ್ತಾ ಇದೀವಿ, ಇನ್ನೊಂದು 100 ಮೀಟರ್ಸ್ ಇದೆ. 3 ಜನ ಏನು ಮಾಡ್ಬಿಟ್ರು, ಮಧ್ಯ ಮಧ್ಯದಲ್ಲೇ ಕುತ್ಕೊಂಡ್ಬಿಟ್ರು. ನೀವು ಎಲ್ಲಿದ್ರು ಅಲ್ಲೇ ಕುತ್ಕೊಳ್ಳಿ, ಎಲ್ಲೂ ಅಲ್ಲಾಡಬೇಡಿ ಅಂತೇಳಿ ಅಲ್ಲಲ್ಲೇ ಕೂರಿಸ್ಬಿಟ್ಟು ಅವರನ್ನು. ಸ್ನೋ ಇಲ್ಲಿವರೆಗಿತ್ತು ನಮಗೆ. 100 ಇನ್ನೊಂದು 200 ಮೀಟರ್ಸ್ ಹತ್ತೋದಕ್ಕೆ ನಾವು ಏನಿಲ್ಲ ಅಂದ್ರೂ 1 ಅವರ್ ತೊಗೊಂಡಿದ್ದೀವಿ ಅದ್ರಲ್ಲಿ ಜಸ್ಟ್ ಹಿಂಗೆ ಹತ್ತೋದಕ್ಕೆ. ಆಮೇಲೆ ಕೆಳಗಡೆ ನಮಗೆ ಕರ್ಕೊಂಡು ಹೋಗ್ಲಿಲ್ಲ, ಯಾಕಂದ್ರೆ ಅವತ್ತು ಸಿಕ್ಕಾಪಟ್ಟೆ ಸ್ನೋಫಾಲು, ಎಷ್ಟು ಹಳ್ಳ ಇದೆ ಏನು ಅಂತ ಗೊತ್ತಿಲ್ಲ. ಇಲ್ಲಿ ನಿಂತಿದ್ದೀವಿ, ಇದೇ ರೂಪ್ಕೊಂಡು ಅದನ್ನ ನೋಡಿಕೊಂಡು ಆಮೇಲೆ ಅದರದ್ದು
ರೂಪ್ಕೊಂಡು ನೋಡ್ಬೇಕಾದ್ರೆ ಇಷ್ಟೊಂದು ಹತ್ಕೊಂಡು ಹೋಗ್ಬೇಕಾ?
ಹೌದು, ಅದು ನಿಮಗೆ ನಾನು ಹೋಗಿದ್ದು ನವೆಂಬರ್ ಎಂಡಲ್ಲಿ. ನವೆಂಬರ್ ಎಂಡಲ್ಲಿ ಹೆಂಗೆ ಅಂತಂದರೆ ಒಂಥರ ಪೀಕ್ ಅದು ಅವಾಗ ಶುರುವಾಗ್ತಿರುತ್ತೆ. ಬಟ್ ಆ ಒಂದು ಪ್ಲೇಸ್ ಹೈ ಆಲ್ಟಿಟ್ಯೂಡ್ ಇದೆಯಲ್ಲ, ಅದು 15,000 ಫೀಟಲ್ಲಿದೆ. ಸೊ ಆ ಫೀಟಲ್ಲಿ ನಿಮ್ಗೆ ಸ್ನೋಫಾಲ್ ಆಗುತ್ತೆ. ಸ್ನೋಫಾಲ್ ಆದಾಗ ನಿಮಗೆ ಕಷ್ಟ, ನಡೆಯೋಕ್ಕೂ ಕಷ್ಟ ಆಗುತ್ತೆ, ಆಮೇಲೆ ಅಲ್ಲಿ ಉಸಿರಾಡೋಕ್ಕೂ ಕಷ್ಟ ಆಗುತ್ತೆ. ನನ್ನ ಜೊತೆ ಬಂದವರೊಬ್ಬರು ಏಜ್ಡ್ ಪರ್ಸನ್ನು, ಅವರು ಹತ್ಕೊಂಡೇ ಬಿಟ್ರು ಫುಲ್ಲು. ನಾನು ಬರಲ್ಲ ಮೇಲಕ್ಕೆ, ನನಗೆ ಅವರಿಗೆ ಹತ್ತೋದಕ್ಕಿಂತ ಜಾಸ್ತಿ ವಾಪಸ್ ಇಳಿಯೋ ಭಯ ಶುರುವಾಗೋಯ್ತು, ನನ್ನ ಜೀವ ಹೊಟ್ಟೋಗ್ಬಿಡುತ್ತೆ. ಸೊ ತಮಾಷೆ ಮಾಡಬಾರ್ದು, ಬಟ್ ಅವ್ರದ್ದು ನನ್ಗೆ ಮಕ್ಕಳು, ಹೆಂಡತಿ ಮಕ್ಕಳು ಇದ್ದಾರೆ ಮನೆಯಲ್ಲಿ, ನನಗೇನ ಆಗೋದ್ರೆ ಅವ್ರನ್ನ ನೋಡ್ಕೊಳ್ಳೋರಿಲ್ಲ, ಆ ಲೆವೆಲಿಗೆ ಮಾತಾಡೋಕೆ ಶುರು ಮಾಡಿದ್ರು.
ಕರೆಕ್ಟ್.
ಆಮೇಲೆ ಹಂಗು ಹಿಂಗು ಮಾಡಿದ್ವಿ. ಇನ್ನು 200 ಮೀಟರ್ಸ್ ಅಲ್ವಾ, ಬಂದ್ಬಿಟ್ಟಿದ್ದಾರೆ, ಇನ್ನು ಹೆಂಗಿದ್ರು ಹೋಗಬೇಕು, ಯಾಕೆ ಅಷ್ಟೊಂದು ಬಿಡೋದು ಅಂದ್ಬಿಟ್ಟು ಹಂಗು ಹಿಂಗು ಅವರನ್ನು ಮಾಡಿ ಪುಷ್ ಮಾಡಿ ಮೇಲೆ ಕರ್ಕೊಂಡು ಹೋದ್ವಿ. ಸಮಿಟ್ ಆದ್ಮೇಲೆ ಅವರು ಒಂದು ಹಗ್ ಕೊಟ್ಟರು, ಭಾರಿ ಖುಷಿ ಆಯಿತು. ನೀವಿಬ್ರು ಏನಾದ್ರು, ಆ ಹುಡುಗ, ನಾನು, ನಮ್ಮ ಗೈಡ್ ಒಬ್ರು. ಅದು ಹೆಂಗೆ ಅಂದರೆ ಅದು ನಾರ್ಮಲ್ ಟ್ರೆಕ್ಕು ಎಕ್ಸ್ಪೆಡಿಷನ್ ಟೈಪಲ್ಲಿ ಒಂದು ದಾರ ತಗೋತಾರೆ, ಒಂದು ದಾರನ 5 ಜನ ಕಟ್ತಾರೆ, ಕಟ್ಬಿಟ್ಟು ಇಷ್ಟು ಡಿಸ್ಟೆನ್ಸ್ ಇರುತ್ತೆ. ಅದು ಒಬ್ಬ ಬಿದ್ದರೆ ಇನ್ನು 4 ಜನ ಗಟ್ಟಿಗೆ ಹಿಡ್ಕೋಬೇಕು ಇನ್ ಕೇಸ್ ಕೆಳಗಡೆ, ಯಾಕೆಂದರೆ ಕೆಳಗಡೆ ಹೋದರೆ ಸಿಗಲ್ಲ, ಎಲ್ಲಿ ಏನಾಗುತ್ತೋ, ಯಾವ ಬಂಡೆ ತಲೆಗೆ ಹೊಡಿಯುತ್ತೋ ಗೊತ್ತಿಲ್ಲ. ಕೆಳಗಡೆ ಫುಲ್ ಕೆಳಗಡೆ ಹೋಗಲ್ಲಿವರೆಗೂ ನಿಮಗೆ ಎಲ್ಲೆಲ್ಲಿ ಯಾವ್ಯಾವ ಪಾರ್ಟಿಗೆ ಏಟಾಗುತ್ತೆ ಹೇಳೋಕ್ಕಾಗಲ್ಲ, ಡೆತ್ ಆದರೂ ಆಗ್ಬೋದು, ಆಮೇಲೆ ವಾಪಸ್ ಎದ್ದು ಬರೋಕ್ಕೂ ಆಗಲ್ಲ, ಆ ಇದರಲ್ಲಿ ಎಲ್ಲಿ ಹುಡ್ಕಕ್ಕೂ ಆಗಲ್ಲ, ಹಂಗಿತ್ತು ಆ ಸ್ಲೋಪು. ಅದಕ್ಕೆ ದಾರ ಕಟ್ಬಿಟ್ಟು ಸೇಮ್ ನಾವೆಲ್ಲ ಹತ್ಬಿಟ್ಟು ಅಲ್ಲಿ ಫೋಟೋ ಎಲ್ಲ ತೆಗೆಸ್ಕೊಂಡು ಇಳಿಬೇಕಾದ್ರೂ ತುಂಬ ಹೊತ್ತು. ಯಾವ ಥರ ಫೀಲ್ ಅಂತಂದರೆ ನೀವು ಹಾಲಿವುಡ್ ಮೂವೀಸ್ ನೋಡ್ಬೋದು. ನಾನೊಂದು ನನ್ನ ಇದ್ರಲ್ಲಿ ರೀಲ್ ಹಾಕಿದ್ದೆ, ಟಾಮ್ ಕ್ರೂಸ್ ಮೂವಿನಲ್ಲೆಲ್ಲ ಸಿಂಗಲ್ಲಾಗಿ ಯಾರೋ ಒಬ್ರು ಬರ್ತಾನೆ ಇರ್ತಾರೆ. ನಾನು ಇಲ್ಲಿದ್ರೆ ಇನ್ನೊಂದು ಕಿಲೋಮೀಟ್ರಿಂದ ನನ್ನ ಬ್ಯಾಚ್ಮೇಟ್ ಇನ್ನೊಬ್ಬ ಅಲ್ಲಿರ್ತಾನೆ. ನಮ್ಮ ಪಾಡಿಗೆ ನಾವೊಂದು ರೈನ್ ಕೋಟ್ ಹಾಕ್ಕೊಂಡು ಸ್ನೋ ಬೀಳ್ತಾ ಇರುತ್ತೆ, ನಮ್ಮ ಪಾಡಿಗೆ ನಾವು ಆ ಪಾತ್ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಹತ್ತತ್ರನೂ ಇಲ್ಲ. ಅದು ಒಂದು ಸಮಿಟ್ ಟೈಮಲ್ಲಿ ನಮಗೆ ರೋಪ್ ಅಪ್ ಮಾಡಿದ್ರು, ಆ ರೋಪ್ನೆಲ್ಲ ತೆಗೆದು ವಾಪಸ್ ಬರ್ಬೇಕಾದ್ರೆ ಇನ್ನೂ ಜಾಸ್ತಿ ಆಗೋದು ಸ್ನೋಫಾಲು ಸಿಕ್ಕಾಪಟ್ಟೆ. ಅಲ್ಲೊಂದು ಕಡೆ ಏನಾಗುತ್ತೆ ಅಂತಂದರೆ ನಿಮಗೆ ಅವಲಾಂಚ್ ಟೈಪಲ್ಲಿ ಮೇಲೆ ಹಾಕಿರೋ ಸ್ನೋ ಎಲ್ಲ ಕೆಳಗಡೆ ಬೀಳೋ ಜಾಗ ಬರುತ್ತೆ, ಆಮೇಲೆ ರಾಕ್ ಫಾಲಿಂಗ್ ಏರಿಯಾಸ್ ಇರುತ್ತೆ. ಅದನ್ನೆಲ್ಲ ಅವ್ರು ಹೇಳ್ತಾರೆ ಗೈಡು, ಇಂಥ ಕಡೆ ಬೇಗ ಬೇಗ ಹೋಗ್ಬೇಕು ನೀವು, ಇಂಥ ಕಡೆ ನಿಧಾನಕ್ಕೆ ಹೋಗಬೇಕು, ಸೊ ಇಲ್ಲಿ ಇದನ್ನ ಮಾಡಬೇಡಿ, ಆಮೇಲೆ ಕೂಗಬಾರ್ದು. ನಾವೆಲ್ಲ ಹೇಳ್ತೀವಿ ಎಷ್ಟೋ ಕಡೆ ನೀವು ಜೋರಾಗಿ ಕೂಗಿದ್ರೆ ಎಷ್ಟೋ ಕಡೆ ಅವಲಾಂಚ್ ಆಗುತ್ತೆ ಆ ಸೌಂಡ್ ವೇವ್ಸಿಗೆ.
ಓ ಹೌದಾ?
ಅಲ್ಲಿ ಏನೂ ಇರಲ್ಲ, ಖಾಲಿ, ನೀವೇನು ಮಾತಾಡಿದ್ರು ಎಕೋ ಆಗುತ್ತೆ ಕೆಲವೊಂದ್ಸಲಿ.
ಹ್ಞೂ ಹ್ಞೂ
ಅದನ್ನೆಲ್ಲ ಹೇಳ್ತಾರೆ, ನೀವು ಕೂಗಬೇಡಿ, Music ಹಾಕಬೇಡಿ, ಸೊ ನಡಿಬೇಕಾದ್ರೆ ಹುಷಾರಾಗಿ ನಡೀರಿ. ತುಂಬ ಟಿಪ್ಸ್ ಇರುತ್ತೆ, ನಮಗೆ ಗೊತ್ತಿರೋದಿಲ್ಲ ಎಷ್ಟೋ ಸಲ. ಆಮೇಲೆ ಖುಷಿಯಾಗಿ ನೀವು ಕೂಗಿ ಕುಣಿಯೋಕೆ ಶುರು ಮಾಡಿಬಿಟ್ರೆ ಅಲ್ಲಿ ಏನಾಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಅಷ್ಟೊಂದು ಸೆನ್ಸಿಟಿವ್ ಜಾಗ ಇರುತ್ತೆ.
ಹ್ಞೂ ಹ್ಞೂ
ಸೊ ಆ ಎಕ್ಸ್ಪೀರಿಯನ್ಸಲ್ಲಿ ಸಿಕ್ಕಾಪಟ್ಟೆ ಅವತ್ತು ಅನಿಸಿತ್ತು, ಹೋದ್ವಿ ನಾವು ಅಂತ ಅಂದ್ಕೊಂಡಿದ್ವಿ, ಏನು ಮಾಡೋಕ್ಕಾಗಲ್ಲ, ಎಡ್ಜಲ್ಲಿ ಹಿಂಗೆ ಹತ್ತೋದು ಹಿಂಗೆ ಹತ್ತೋದು. ನಮಗೆ ಫಸ್ಟ್ ಟೈಮು ಈ ಏನು ಹೇಳ್ತಾರೆ ಪ್ರೊಫೆಷ್ನಲ್ ಮೌಂಟೇನಿಯರ್ಸಿಗೆ ಅದೇನು ಭಯ ಆಗಲ್ಲ, ಬಟ್ ನಾವು ಏನೂ ಇಲ್ಲ ನಮಗೆ, ನಾವು ಜಸ್ಟ್ ಟ್ರೆಕ್ ಮಾಡೋಕ್ಕಂತ ಹೋಗಿ ಆ ಎಕ್ಸ್ಪೀರಿಯನ್ಸ್ ಸಿಕ್ತು. ಬಟ್ ಅದೊಂಥರ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್.
ಟ್ರೆಕ್ಕರ್ಸೇ ಬೇರೆ, ಕ್ಲೈಂಬರ್ಸೇ ಬೇರೆ ಅಲ್ವಾ ಆ್ಯಕ್ಚುಲಿ?
ಹೌದು, ಈ ಪ್ರೊಫೆಷ್ನಲ್ ಮೌಂಟೇನಿಯರ್ಸ್ ಬಂದು ಅವ್ರ ಕೋರ್ಸ್ಗಳು ಮಾಡಿರ್ತಾರೆ.
ಹ್ಞೂ
ಇದು BMC ಅಂದರೆ ಬೇಸಿಕ್ ಮೌಂಟೇನಿಯರಿಂಗ್ ಕೋರ್ಸು, ಅದರದ್ದು ಅಡ್ವಾನ್ಸ್ ವರ್ಷನ್ ಬರುತ್ತೆ. ಆಮೇಲೆ ನೀವು ಎವರೆಸ್ಟ್ ಹತ್ಬೇಕಾದ್ರೆ ಅದಕ್ಕೊಂದು ಸಪ್ರೇಟ್ ಕೋರ್ಸ್ ಮಾಡಿಸ್ತಾರೆ. ಈ ಹೈ ಆಲ್ಟಿಟ್ಯೂಡ್ ಟ್ರೆಕ್ 8000 ಮೀಟರ್ಸ್ ಏನಿರುತ್ತೆ ಅದ್ರ ಮೇಲೆ ಹೋಗುವಂಥವ್ರಿಗೆ ಅದಕ್ಕೆ ಸಪ್ರೇಟ್ ಕೋಚಿಂಗ್ ಇರುತ್ತೆ. ಅದು ಬಿಟ್ಟು 6000 ಮೀಟರ್ಸ್ ಮೇಲೆ ಹೋಗುವಂಥವ್ರಿಗೆ ಅದಕ್ಕೊಂಚೂರು ಕೋಚಿಂಗ್ ಇರುತ್ತೆ. ಅದೆಲ್ಲ ಕಲ್ತಿರ್ಬೇಕು ನೀವು. ಐಸ್ ಆ್ಯಕ್ಸ್ ಯೂಸ್ ಮಾಡೋದು ಕಲಿಬೇಕು, ರೋಪ್ ಅಪ್ ಆಗೋದು ಕಲಿಬೇಕು, Anchor ಯೂಸ್ ಮಾಡೋದು ಹೇಗೆ ಅಂತ ಕಲಿಬೇಕು. ಅದಕ್ಕೆಲ್ಲ ಕೋರ್ಸಸ್ ಇರುತ್ತೆ. ಆ ಕೋರ್ಸ್ ಮುಗಿಸ್ಕೊಂಡ್ರೆ ಈಗ ಬ್ಲ್ಯಾಕ್ ಪೀಕ್ ಅಂತ ಇದೆ, ಬ್ಲ್ಯಾಕ್ ಪೀಕಿಗೆ ಬೇಕಾಗುತ್ತೆ. ಆಮೇಲೆ ಸತೋಪಂತ್ ಲೇಕ್ ಅಲ್ಲ, ಸತೋಪಂತ್ ಒಂದು ಟ್ರೆಕ್, ಸಮಿಟ್ಸ್ ಟ್ರೆಕ್ ಬರುತ್ತೆ. ಸೊ ಅದಕ್ಕೂ ನಿಮಗೆ ಇದು ಬೇಕು, ಈ ಕೋರ್ಸ್ಗಳ ಅಗತ್ಯ ಇರುತ್ತೆ. ಅವ್ರು ಹಾಕ್ತಾರೆ ಟ್ರೆಕ್ಕಿಂಗ್ ಗ್ರೂಪ್ಸ್ ಅವರು. ಸೊ ಈ BMC ಆಗಿದೆಯಾ ನಿಮ್ಮದು? ಆಗಿದ್ರೆ ನೀವು ಈ ಟ್ರೆಕ್ಕಿಗೆ ಬರ್ಬೋದು. ಇದಾಗಿಲ್ಲ ಅಂದರೆ ನೀವು ಬರೋಕ್ಕಾಗಲ್ಲ. ಅದು ಬಿಟ್ಟು ಕೆಲವೊಂದು ಡೇಂಜರಸ್ ಟ್ರೆಕ್ಸ್ ಇರುತ್ತೆ. ಹಿಮಾಲಯದಲ್ಲಿ ನಿಮಗೆ ವೆದರು ಯಾವ ಟೈಮಲ್ಲಿ ಹೆಂಗೆ ಚೇಂಜ್ ಆಗುತ್ತೆ ಯಾರೂ ಪ್ರಿಡಿಕ್ಟ್ ಮಾಡೋಕ್ಕಲ್ಲ. ಇವಾಗ ಹೇಳಿರ್ತಾರೆ ಸ್ನೋಫಾಲ್ ಆಗುತ್ತೆ ಅಂತ, ಸ್ನೋಫಾಲ್ ಆಗದಿರೇನೋ ಇರ್ಬೋದು, ಬಟ್ ಆಗಲ್ಲ ಅನ್ಕೊಂಡಿರ್ತಾರೆ. ಹೆವಿ ವಿಂಡ್ ಬರ್ಬೋದು, ಹೆವಿ ಇದು ಬರ್ಬೋದು. ಕೇದಾರ್ ಕಂಠ ಅಂತ ಒಂದು ಬಿಗಿನರ್ಸ್ ಟ್ರೆಕ್ ಅದು. ಇದರಲ್ಲಿ ಸಾಂಕ್ರಿ ಅಂತ ಒಂದು ವಿಲೇಜು, ಅಲ್ಲಿಂದ ನೆಕ್ಸ್ಟ್ ಬೇಸ್ ಕ್ಯಾಂಪ್ಗೆ ಹೋಗ್ತಾರೆ. ನನ್ನ ಜೊತೆ ಬಂದಿದ್ದು ನಂದು ಬೆಂಗಳೂರಿಂದ ಬಂದಿದ್ದ ಟ್ರೆಕ್ ಗೈಡು ಬದುಕಿದ್ದೇ ಹೆಚ್ಚು. ಹೋಗಿ ಒಂದು ಬಂಡೆ ಪಕ್ಕದಲ್ಲಿ ಹಿಂಗೆ ಕುತ್ಕೊಂಡ್ಬಿಟ್ರು. ಬೆಳಗಿನ ಜಾವ ಸಮಿಟ್ ಮಾಡ್ತಾ ಇದ್ದೀವಿ, ಎಳ್ಕೊಂಡು ಹೋಗ್ತಿದೆ, ಎಲ್ಲಿ ಹಿಡ್ಕೊಳಕ್ಕೂ ಏನು ಜಾಗ ಇಲ್ಲ. ನಾವು ಗಾಳಿ ಅಷ್ಟು ವಿಂಡು, ನಿಮ್ಗೆ ಎಳ್ಕೊಂಡು ಹೆಂಗೆ ಹೋಗುತ್ತೆ ಅಂತಂದ್ರೆ, ಅವನು ಎರಡು ಬಂಡೆ ಹಿಂಗಿದೆ, ಒಳಗಡೆ ಹೋಗಿ ಕುತ್ಕೊಂಡು ನನ್ನ ಕೈ ಹಿಡ್ಕೊಂಡು ಹಿಂಗೆ ಎಳ್ದ, ನೀನು ಇಲ್ಲಿ ಕುತ್ಕೊ ಅಂತ.
ಗಾಳಿನಾ? ಹ್ಞೂ ಹ್ಞೂ ಹ್ಞೂ
ಅದು ಹೆಂಗಿರುತ್ತೆ ಅಂದರೆ ಎಡ್ಜ್ ಹಿಂಗಿರುತ್ತೆ, ನೀವು ಇಲ್ಲಿ ನಡೀತಿರ್ತೀರ, ಗಾಳಿ ಹಿಂಗೆ ಬಂದರೆ ಹಿಂಗೆ ಹೋಗ್ತೀರ. ಅದಕ್ಕೆ ಟ್ರೆಕ್ಕಿಂಗ್ ಪೋಲ್ ಕೊಟ್ಟಿರ್ತಾರೆ. ಯಾವಾಗಲೂ ಯಾವುದು ಮೌಂಟೇನ್ ಸೈಡ್ ಇರುತ್ತೋ ಆ ಕಡೆ ಆ ಟ್ರೆಕ್ಕಿಂಗ್ ಪೋಲ್ನ ಗಟ್ಟಿಗೆ ಹಾಕಿ ಅದ್ರ ಸಪೋರ್ಟ್ ತೊಗೊಂಡು ನಡಿಬೇಕು. ಇಲ್ಲ ಅವ್ರು ಹೇಳಿದಾಗ ಗಟ್ಟಿಯಾಗಿ ಕುತ್ಕೊಳ್ಳೋದು, ನಿಂತ್ಕೊಳ್ಳೋದು, ಯಾವ್ದನ್ನ ಒಂದು ಸೇಫ್ ಆಗಿರೋಂಥ ಜಾಗ ನೋಡಿಕೊಂಡು ಸಣ್ಣ, ತುಂಬ ಸಣ್ಣ ಟ್ರೆಕ್ ಅಂತ ಇದ್ರು ಅಲ್ಲೂ ಕೂಡ ನಾವು ಜೀವ ಕಳ್ಕೊಬೋದು. ಜಸ್ಟ್ ಒಂದು fraction of a second, one mistake, ನಿಮ್ಗೆ ಏನು ಗೊತ್ತಿಲ್ಲ.
ನಿಮ್ಮ ಕಣ್ಣೆದುರುಗಡೆ ಆ ಥರ ಏನಾದ್ರು ನಡೆದಿದೆ, ದುರ್ಘಟನೆ ನಡೆದಿದೆಯಾ?
ಅಂದರೆ ನಾನು ಹೇಳೋದಲ್ಲ, ಪ್ರಿಪ್ರೇಷನ್ ಇಲ್ದ್ರೆ ಚಾದರ್ ಟ್ರೆಕ್ಕಿಗೆ ಹೋಗಿದೆ ಅಂತ. ಸೊ ಆ ಪ್ರಿಪ್ರೇಷನ್ ಇಲ್ದ್ರೆ ಚಾದರ್ ಟ್ರೆಕ್ಕಿಗೆ ಹೋದಾಗ ಹೈಪೋಥರ್ಮಿಯಾ ಅಂತ ಆಗುತ್ತೆ. ಹೈಪೋಥರ್ಮಿಯಾ ಅಂದರೆ ತುಂಬ ಕೋಲ್ಡ್ ಆಗಿ ನಿಮ್ಮ ಬಾಡಿನಲ್ಲಿ ಬಾಡಿ ಹೀಟ್ ಇದನ್ನ ಕಳ್ಕೊಂಡ್ಬಿಡುತ್ತೆ. ಸೊ ಆ ಥರ ಎಕ್ಸ್ಟ್ರೀಮ್ ಕೋಲ್ಡೆಲ್ಲ ಆಗುತ್ತೆ. ಅದಕ್ಕೆ ನೀವು ಪ್ರಿಪ್ರೇಷನ್ ಏನಿರಬೇಕು ಅದನ್ನೆಲ್ಲ ತಿಳ್ಕೊಂಡು ನೀವು ಯಾವ ರೀತಿ ಎಲ್ಲದಕ್ಕಿಂತ ಹೆಚ್ಚಾಗಿ ಮೆಂಟಲಿ ಸ್ಟ್ರಾಂಗ್ ಇರಬೇಕು. ಅಲ್ಲಿಗೆ ಹೋದಾಗ ಇಬ್ಬರು ಹೈಪೋಥರ್ಮಿಯಾ ಆಗಿ ಸತ್ತೋಗಿದ್ರು ನಮ್ಮ ನೆಕ್ಸ್ಟು ಇದರಲ್ಲೇನೆ. ಆಮೇಲೆ ಇನ್ನೊಂದೇನಂತ ಅಂದರೆ, ಈ ಮನೆಯಲ್ಲಿ ಹೇಳ್ದಿರೇ ಬೇರೆ ಹೋಗಿದ್ದೆ ಇಲ್ಲಿ ಹೋಗ್ತೀನಿ ಅಂತ. ಅವರಿಗೆ ನಾನು ಯಾವಾಗ ವಾಪಸ್ ಬಂದು ಸ್ಟೇಟಸ್ ಏನಾರ ಹಾಕ್ತೀನಿ, ಅಕ್ಕಪಕ್ಕದವರು ರಿಲೇಟಿವ್ಸ್ ಯಾರನ್ನ ಮಮ್ಮಿಗೆ ಹೇಳ್ತಾರೆ, ಅವಾಗಲೇ ಅವ್ರಿಗೆ ಗೊತ್ತಾಗೋದು. ಸೊ ಇದು ಹೋಗಿ ಬಂದು ಸುಮಾರು ದಿನ ಆದ್ಮೇಲೆ ಮನೇಲಿ ಗೊತ್ತಾಗಿತ್ತು. ಫಸ್ಟ್ ಟೈಮ್ ಹೋದಾಗ ಇಬ್ಬರು ಡೆತ್ ನೋಡಿದೆ. ಭಯ ಏನಾಗಲಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ನಾನು ಬರಬೇಕು ಅಂತ ಅಂದ್ಕೊಂಡಿದ್ದೆ, ಬಂದೆ. ಬಟ್ ಇಂಪಾರ್ಟೆಂಟ್ ವಿಷಯ ಏನಂತಂದರೆ, ನನಗೆ ಚಾದರಲ್ಲಿ ತುಂಬ ಯೂಸ್ ಆಗಿದ್ದು ಕಮಲೇಶ್ ಗೌಡ ಅಂತ ಒಬ್ಬರು ಫೇಸ್ಬುಕ್ ಫ್ರೆಂಡು, ಅವರು ಹಾಸನ್ ಅವರು.
ಅವ್ರು ಆ್ಯಕ್ಚುಲಿ ಆರ್ಮಿಯಲ್ಲಿ ಕೆಲಸ ಮಾಡ್ತಾರೆ. ಅವ್ರು ಕಾರ್ಗಿಲಲ್ಲಿ ಇಂಥದೇ ಪ್ಲೇಸ್ಗಳಲ್ಲಿ ಕೆಲಸ ಮಾಡಿ ಬಂದವರು. ನಾನು ಒಂದ್ಸಲಿ ಮೆಸೇಜ್ ಮಾಡಿದೆ, ನಾನು ಹಿಂಗೆ ಹೋಗ್ಬೇಕಂತಿದ್ದೀನಿ ಅಂತ. ಅವರು ನೋಡಿಲ್ಲ, ನಾನು ಇವತ್ತಿನವರೆಗೆ ಭೇಟಿಯಾಗಿಲ್ಲ. ಓನ್ಲಿ ಫೇಸ್ಬುಕ್ಕಲ್ಲಿ ಫ್ರೆಂಡು. ಅವ್ರು ಹೇಳಿದ್ರು ಆರ್ಮಿಯಲ್ಲಿದ್ದಾಗ ಅವ್ರು ಏನೇನು ಮಾಡ್ತಿದ್ರು ಅಂತ. ಈ ಥರ ಬಟ್ಟೆ ತಗೋ, ಈ ಥರ ಹಾಕ್ಕೋಬೇಕು, ಇಷ್ಟು ಸಾಕ್ಸ್ ತೊಗೋಬೇಕು, ಇದೇ ಥರ ಇರಬೇಕು, ಆಮೇಲೆ ಇಷ್ಟು ಬಟ್ಟೆಗಳಿರಬೇಕು, ನಿಂಗೆ ಚೂರು ಒದ್ದೆ ಅನ್ಸಿದ್ರೆ ಬಟ್ಟೆ ತಕ್ಷಣ ಚೇಂಜ್ ಮಾಡು ಬಂದು. ಯಾವುದೇ ನೀವು ಅಲ್ಲಿ ಚಾದರಲ್ಲಿ -30ವರೆಗೆ -40ವರೆಗೂ ಹೋಗುತ್ತೆ.
ಹ್ಞೂ
ಸೊ ಅಲ್ಲೇನು ಮಾಡ್ತಾರೆ, ನಡಿಬೇಕಾದ್ರೆ ನಾವು ಹೇಳ್ತೀವಿ ಸ್ವೆಟ್ ಆಗಲ್ಲ ಅಂತ, ಸಿಕ್ಕಾಪಟ್ಟೆ ಸ್ವೆಟ್ ಆಗುತ್ತೆ. ನಿಮ್ದು ಒಳಗಡೆ ಲೇಯರ್, ಬೇಸ್ ಲೇಯರ್ ಏನಿರುತ್ತೆ ಫುಲ್ ನೆಂದೋಗಿರುತ್ತೆ. ನಾವು ಕಾಟನ್ ಟೀ ಶರ್ಟ್ ಹಾಕ್ತೀವಿ ಲೇಯರ್ಸಲ್ಲಿ ಫಸ್ಟು, ಅದಾದ್ಮೇಲೆ ಥರ್ಮಲ್ ಹಾಕ್ತೀವಿ. ಏನಕ್ಕೆ ಅಂದರೆ ಒದ್ದೆ ಆದರೆ ಥರ್ಮಲ್ ಒದ್ದೆ ಆದರೆ ಕಷ್ಟ, ಥರ್ಮಲ್ಲೇ ನಮ್ಮ ಬಾಡಿ ಹೀಟನ್ನು ಹಿಡಿದಿಟ್ಕೊಳ್ಳೋದು. ಅದ್ರ ಮೇಲೆ ಫ್ಲೀ ಹಾಕ್ತೀವಿ, ಫ್ಲೀ ಆದ್ಮೇಲೆ ಮೈನಸ್ ಜಾಕೆಟ್ ಒಂದು ಹಾಕ್ತೀವಿ, ಅದ್ರ ಮೇಲೆ ಇನ್ನೊಂದು ಮೈನಸ್ ಡಿಗ್ರಿ ಜಾಕೆಟ್ ಹಾಕ್ತೀವಿ. ಅಂದರೆ ಒಂದು ಡೌನ್ ಜಾಕೆಟು, ಒಂದು normal water proof jacket. So ಇನ್ನೂ ಬೇಕು ಅಂತಂದರೆ ನೀವು ಒಳಗಡೆ ಲೇಯರ್ಸ್ನ ಜಾಸ್ತಿ ಮಾಡ್ಕೋಬೋದು ಚಳಿ ಆಗ್ತಿದೆ ಅಂದರೆ. ಆಮೇಲೆ ಎಲ್ಲರೂ ಈಗ ಇನ್ಸುಲೇಟೆಡ್ ಜಾಕೆಟ್ಸು ಅದು ಇದು ಯೂಸ್ ಮಾಡ್ತಾರೆ. ನಾವೆಲ್ಲ ಆಗ ಡೆಕತ್ಲೊಂದು ಚಿಕ್ಕದು, ಅಂದರೆ ನಮ್ಮ ಬಜೆಟ್ಟಿಗೆ ನೀವು ಹಿಮಾಲಯನ್ ಟ್ರೆಕ್ ಹೋಗ್ತೀರಾ ಅಂತಂದರೆ ಬಜೆಟ್ ಅಷ್ಟು ಈಸಿ ಇರಲ್ಲ ನಿಮಗೆ. ನಾನು ಫಸ್ಟ್ ಟೈಮ್ ಹೋದಾಗ 1 ಲಕ್ಷ ಖರ್ಚು ಮಾಡಿದ್ದೆ, ಇನ್ವೆಸ್ಟ್ ಮಾಡಿದ್ದು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಬರೀ ಗೇರ್ಸಿಗೆನೆ ಹತ್ತತ್ರ ಒಂದು ಜಾಕೆಟ್ ಬಂದು 10,000 ಸಿಮೋಂಡ್ ಅಂತ ಬರುತ್ತೆ, -30 ತಡೆಯತ್ತೆ ಅಂತ. ಅದನ್ನು ತಗೊಂಡೋದೆ, ಏನು ಯೂಸ್ ಆಗಲಿಲ್ಲ. ಅದ್ರ ಜೊತೆಗೆ ಅಲ್ಲಿ ಚಳಿಗೆ ಹೆಂಗೆ ನಡಗಿದೀವಿ ಅಂತಂದರೆ ಅವ್ರು ಕೊಟ್ಟಿರೋ ಇದರಲ್ಲೂ ಜಾಸ್ತಿ ಆಗ್ತಿದೆ ಲಾಸ್ಟ್ ಪಾಯಿಂಟಲ್ಲಿ ಮಲಗಿದ್ರೆ -30 ಜಾಕೆಟು.
ಓಕೆ.
ಸೊ ಹಾಗೆ ಇನ್ನೊಂದು ಹಂಗಾಗತ್ತೆ. ಅದ್ರ ಜೊತೆಗೆ ಅವ್ರು ಹೇಳ್ತಾರೆ ನಿಮ್ಗೆ ಇಷ್ಟು ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀವಿ ಅಂತ. ಇನ್ಶೂರೆನ್ಸ್ ಇರತ್ತೆ ನಮ್ಮದು, ಬಟ್ ನಿಮ್ಗೆ ಆ ಇನ್ಶೂರೆನ್ಸ್ ಅಲ್ಲಿ ಡಾಕ್ಟ್ರೇ ಇರೋದಿಲ್ಲ ಯಾವ ಕ್ಯಾಂಪ್ ಸೈಟಲ್ಲೂ. ಆ ಚಳಿನಲ್ಲಿ ನಿಮ್ಮದು ಅಟ್ ಓನ್ your risk ನೀವು ಹೋಗ್ಬೇಕು.
ಹ್ಞೂ
ನಿಮ್ಗೆ ಏನೇನು ಆಯಿತು ಅಂದರೆ ಡಾಕ್ಟ್ರ್ ಇಲ್ಲ, ನೀವು ವಾಪಸ್ಸು ಇದರಲ್ಲಿ ನಡ್ಕೊಂಡು ಬರಬೇಕು, ಇಲ್ಲ ಯಾರಾದರೂ ಹೊತ್ಕೊಂಡು ನಿಮ್ಮನ್ನು ವಾಪಸ್ ತರಬೇಕು. Because road ಇಲ್ಲ, ಗಾಡಿಗಳು ಓಡಾಡಲ್ಲ, ನದಿ ಮೇಲೆ ನಿಮ್ಮನ್ನು ಯಾರು ಹೊತ್ಕೊಂಡ್ಬರ್ತಾರೆ ಅಷ್ಟೊತ್ತಿನಲ್ಲಿ. ಕೆಲವೊಂದು ಜಾಗ ಹೆಂಗಿರುತ್ತೆ ಅಂತಂದರೆ ನೀವು ಇದರಲ್ಲಿ ತಳ್ಕೊಂಡು ಬರೋಕ್ಕೂ ಆಗಲ್ಲ, ಅವ್ರ ಲಗೇಜ್ ಎಳ್ಕೊಂಡು ಬರೋದು ಒಂದು ಇದಿರುತ್ತೆ. ಆ ಇದರಲ್ಲಿ ನೀವು ನಿಮ್ಮನ್ನೊಬ್ರನ್ನ ಕೂರಿಸ್ಬಿಟ್ಟು ಮಲಗಿಸ್ಬಿಟ್ಟು ಎಳ್ಕೊಂಡ್ ಬರ್ಬೇಕು ಅಂತಂದ್ರೆ ಎಷ್ಟೋ ಕಡೆ ಚಾದರ್ ಬ್ರೇಕ್ ಆಗಿರುತ್ತೆ, ಅಲ್ಲೆಲ್ಲ ನೀವು ಎದ್ದು ನಡಿಲೇಬೇಕು. ಪ್ರಜ್ಞೆನೇ ಇಲ್ಲಾಂದ್ರೆ ಹೆಂಗ್ ನಡೀತೀರಾ? ಆಮೇಲೆ ಫ್ರಾಸ್ಟ್ ಬೈಟ್ ಆಗೋದಿರುತ್ತೆ. ಫ್ರಾಸ್ಟ್ ಬೈಟ್ ಅಂತಂದ್ರೆ ಚಳಿಗೆ ನಿಮಗೆ ಒಂದು ಇದಾಗುತ್ತೆ. ಇದು ನೀವು ತುಂಬಾ ಹೊತ್ತು ಇದಕ್ಕೆ ಬಿಟ್ಬಿಡ್ತೀರಾ ಅನ್ಕೊಳ್ಳಿ ಆ ಚಳಿಗೆ, ಇದು ತುಂಬಾ ಸೆನ್ಸಿಟಿವ್ ಏರಿಯಾ. ಇದು ಫ್ರಾಸ್ಟ್ ಬೈಟ್ ಆಯ್ತು ಅಂದ್ರೆ ಹಿಂಗ್ ಮುರಿದ ತಕ್ಷಣ ಮುರಿದೋಗುತ್ತೆ ಅದು. ಅದಕ್ಕೆ ನಂಗೆ ಅವ್ರು ಹೇಳಿದ್ರು ಆರ್ಮಿಯವರು, ನಿಂಗೆ ಯಾವತ್ತಾದ್ರೂ ಇದು ತುಂಬಾ ಚಳಿ ಆಗ್ತಿದೆ, ತಡಿಯಕ್ಕಾಗ್ತಿಲ್ಲ, ಇದು ಏನೋ ಆಗ್ತಿದೆ, ಉರಿ ಆಗ್ತಿದೆ ಅಥವಾ ಸೆನ್ಸ್ ಆಗಲ್ಲ ಅಂತ ಅನ್ಸಿದ್ರೆ ಕೈ ನಿಂಗೆ ಇಟ್ಕೋ, ಉಸಿರನ್ನ ಇದ್ರೊಳಗಡೆ ಬಿಡು, ಅವಾಗ ಇದು ಬಿಸಿ ಆಗತ್ತೆ ಅಂತ. ನಾವು ಅದಕ್ಕೆ ಇಲ್ಲಿವರೆಗೆ ಕವರ್ ಮಾಡ್ತೀವಿ, ಬಂದನ್ ಹಾಕೊಂಡು ಇಲ್ಲಿಗೆ ಕ್ಯಾಪ್ ಒಂದು ಕಿವಿಗೆ ಫುಲ್ಲು ಕವರ್ ಮಾಡಿರ್ತೀವಿ.
ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ ನಿಮಗೆ ಗೈಡ್ಗಳು, ನೀವು ಎಷ್ಟು ಜೊತೆ ಬಟ್ಟೆ ಹಾಕಬೇಕು, ಆ ಬಟ್ಟೆ ಇಷ್ಟು ಲೇಯರ್ಸ್ ನೀವು ತೆಗಿಯಂಗಿಲ್ಲ ಏನಕ್ಕೆ ಅಂತ. ಕೆಲವೊಬ್ರು ಫ್ಯಾಷನ್ನಾಗ ಹೋಗ್ಬಿಟ್ಟು ಅಲ್ಲಿ ನಾನು ಚಾದರಲ್ಲಿ ಬರೀ ಬಾಡಿ ತೋರಿಸ್ಬಿಟ್ಟು ಒಂದು ಫೋಟೋ ತಗೋಬೇಕು ಅಂತ ಕೆಲವ್ರು ಬರ್ತಾರೆ. ಅವ್ರು ಹೇಳ್ತಾರೆ 2-2 ಸೆಕೆಂಡಲ್ಲಿ ಡೆತ್ ಆಗತ್ತೆ, ನೀವು ಈ ಥರ ಎಲ್ಲ ಮಾಡಬೇಡಿ ಅಂತ. ಹುಚ್ಚಾಟ ಮಾಡೋರು ತುಂಬ ಇರ್ತಾರೆ. ಸೊ ಹೀಗಾಗಿ ಬಟ್ ಬಂದವರು ವೀಕ್ ಇದ್ದವಾಗ ಏನೂ ಮಾಡೋಕ್ಕಾಗಲ್ಲ, ಡೆತ್ ಆಗತ್ತೆ. ಬಟ್ ಅದು ಫಸ್ಟ್ ಟ್ರೆಕ್ಕು 2 ಡೆತ್ತು. ಅದಾದಮೇಲೆ ಸೆಕೆಂಡ್ ಟೈಮ್ ಅಲ್ಲಿ ಹೋಗಿದ್ದೆ. ಫಸ್ಟ್ ಟೈಮಲ್ಲಿ ಸಮಿಟ್ ಆಗಿರಲಿಲ್ಲ ನನಗೆ. ಸೊ ಚಾದರ್ ಬ್ರೇಕ್ ಆಗೋಗಿತ್ತು. ನೆಕ್ಸ್ಟ್ ಇಯರ್ ಮತ್ತೆ ಹೋದೆ, ಮತ್ತೆ ಹೋಗಿ ಅದನ್ನು ಮುಗಿಸ್ಕೊಂಡು ಬಂದೆ.
ಸೊ ಹಾಗೆ ಅನಿತಾ ಅವರು ಸಾಕಷ್ಟು ಸಾಹಸಿ ಅಂತ ಗೊತ್ತಾಗುತ್ತೆ. ಇದು ಅವರ ಹಿಮಾಲಯದ ಮತ್ತು ಬೆಟ್ಟ ಗುಡ್ಡಗಳ ಬಗ್ಗೆ ಟ್ರೆಕ್ನ ಸ್ವಲ್ಪ ಮಾತಾಡಿದ್ವಿ, ಎಲ್ಲ ಮಾತಾಡಕ್ಕಂತೂ ಆಗಲ್ಲ. ಇನ್ನು ನೀವು ತಮಿಳ್ನಾಡು ಕಡೆ, ಕೇರಳ ಕಡೆ ದೇವಸ್ಥಾನಗಳಿಗೆ ಹೋಗೋದು ಇದನ್ನೆಲ್ಲ ಕೂಡ ನೀವು ಮಾಡಿದಿರಿ. ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅನಿತಾ? ಅನು ಸಾರಿ.
ದೇವಸ್ಥಾನ ಅಂತಂದರೆ ಒಂದು ಇಲ್ಲಿ ಸೇಫ್ಟಿ ಇಶ್ಯೂ ಆಗಲ್ಲ.
ಹ್ಮ್ ಹ್ಮ್
ಒಂದು ಏನಂತಂದರೆ ಒಳ್ಳೆ ಕಡೆ ಒಳ್ಳೆ ಹೋಟೆಲ್ ಸಿಗತ್ತೆ, ಆರಾಮಾಗಿ ಹೋಗಿ ಉಳ್ಕೋಬೋದು.
ಹ್ಮ್ ಹ್ಮ್
ಉಳ್ಕೊಂಡು ಆ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಂಥದ್ದಿರುತ್ತೆ ಎಷ್ಟೋ ಕಡೆ.
ಹ್ಮ್
ಈಗ ಬೃಹದೇಶ್ವರ ಮೊನ್ನೆ ಒಂದು ಮೂವಿ ಬಂತು ವಿಕ್ರಮ್ದು, ಆ ಮೂವಿ ಬಂದಾಗ ನಿಮ್ಗೆ ಗೊತ್ತಾಯ್ತು, ಮಣಿರತ್ನಂ ಮಾಡಿದಾಗ ಸುಮಾರು ಜನಕ್ಕೆ ಗೊತ್ತಾಯ್ತು ಆ ದೇವಸ್ಥಾನದ ಇಂಪಾರ್ಟೆನ್ಸ್ ಏನಿದೆ ಎತ್ತ ಅಂತ.
ಹ್ಮ್ ಹ್ಮ್ ಓಕೆ, ಹೌದು.
ಆಮೇಲೆ ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ ಹಿಸ್ಟಾರಿಕಲ್ ಬುಕ್ಸ್ ಓದಿದಾಗ ಯಾವುದೋ ಒಂದು ಸಿಗತ್ತೆ, ಆ ಜಾಗ ಅಲ್ಲಿ ಹುಡುಕ್ತೀವಿ, ಹುಡುಕಿ ಆ ದೇವಸ್ಥಾನಕ್ಕೆ ಹೋಗ್ಬೇಕು.
ಹ್ಮ್
ಅಲ್ಲಿ ಹೋದಾಗ ಒಂದು ಗೈಡ್ ಹೈಯರ್ ಮಾಡ್ತೀವಿ.
ಹ್ಮ್ ಓಕೆ.
ಸೊ ಹೆಂಗೆ ಅಂತಂದ್ರೆ ಗೌರ್ಮೆಂಟ್ ಕಡೆಯಿಂದನೇ ಹೈಯರ್ ಮಾಡಿರುವಂಥ ಗೈಡು, ಅವ್ರನ್ನ ತಗೊಂಡು ಆ ದೇವಸ್ಥಾನಗಳನ್ನು ಸುತ್ತೋದಿರ್ಬೋದು.
ಹ್ಮ್ ಹ್ಮ್
ಜೊತೆಗೆ ಹೋದ್ರೆ ಅದೊಂದೇ ದೇವಸ್ಥಾನಕ್ಕೆ ಹೋಗಲ್ಲ, ಆ ಸುತ್ತಮುತ್ತ ಎಲ್ಲಿ ಎಷ್ಟೊಂದು ಜಾಗಗಳಿದೆ.
ಹ್ಮ್ ಹ್ಮ್
ಅಲ್ಲಿ ಕುಂಭಕೋಣಂ ಅಂತ ಒಂದು ಜಾಗ ಇತ್ತು ಬೃಹದೇಶ್ವರ ಆದ್ಮೇಲೆ.
ಹ್ಮ್ ಹ್ಮ್
ಬೃಹದೇಶ್ವರ ನೋಡ್ಕೊಂಡು ಕುಂಭಕೋಣಂಗೆ ಹೋದ್ವಿ. ಕುಂಭಕೋಣಂ ನಂತರ ಅಲ್ಲೊಂದು ಇನ್ನೊಂದು ಟೆಂಪಲ್ ನೋಡಿದ್ವಿ. ಅದಕ್ಕೇನೋ ಹೇಳ್ತಾರೆ, ಬಿಳಿ ಐರಾವತ ಏನೋ ಹೇಳಿದ್ರು.
ಹ್ಮ್
ಅಲ್ಲಿ Music ಬರುವಂತ ಕಲ್ಲಲ್ಲಿ ಮಾಡುವಂಥ ಸ್ಟೆಪ್ಸ್ ಇದೆ, ಮುಟ್ಟಕ್ ಬಿಡಲ್ಲ ಈಗ.
ಹ್ಮ್
ಬಟ್ ಅದಕ್ಕೆಲ್ಲ ಇದು ಮಾಡಿ ಫುಲ್ಲು ಯಾರಾದ್ರೂ ಹಾಳು ಮಾಡ್ತಾರೆ ಅಂತೇಳಿ ಲಾಕ್ ಮಾಡಿ ಇಟ್ಟಿರ್ತಾರೆ.
ಹ್ಮ್
ಗೈಡನ್ ತೊಗೊಂಡಾಗ ಗೊತ್ತಾಯ್ತು. ಆಮೇಲೆ ನಾನು ಬಂದು ಎಷ್ಟೋ ದಿನ ಆದ್ಮೇಲೆ ಇನ್ಸ್ಟಾದಲ್ಲಿ ಯಾರೋ ಒಬ್ರು ಅದನ್ನ ರೀಲ್ ಹಾಕಿದ್ರು.
ಹ್ಮ್ ಹ್ಮ್
ಸೊ ನಾನು ನೋಡಿ ಒಂದು 7-8 ವರ್ಷ ಆಗಿತ್ತು ಅದನ್ನ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಒಂದು ನಮ್ಮ ಇದ್ರಲ್ಲಿ ನಮ್ಮ ಕಲ್ಚರ್ ಹೇಗಿದೆ, ಇದು ಯಾವ ರೀತಿ ನಾವು ಇದನ್ನ ಮಾಡ್ಬೋದು, ಅಲ್ಲಿಂದ ಕನೆಕ್ಷನ್ ಹೆಂಗ್ ಹೋಗುತ್ತೆ ಅಂತಂದ್ರೆ ನಮ್ಮ ಆಗಿನ ಇವಾಗ ನೀಲಗಿರೀಸ್ ಅಂತ ನಾವೇನು ಊಟಿ ಕರಿತೀವಲ್ವಾ, ಊಟಿಯಿಂದ ಕೆಲವೊಂದು ಶಿಲ್ಪಕಾರರು ಜೊತೆಗೆ ಶಿಲ್ಪಿಗಳು ಮತ್ತೆ ಕಲ್ಲುಗಳು, ಊಟಿಯಲ್ಲಿ ಸಿಗುವಂಥ ಕಲ್ಲು ಒರಿಸ್ಸಾದಲ್ಲಿರೋ ಕೋನಾರ್ಕ್ ಟೆಂಪಲ್ ಅಲ್ಲಿ ಇದೆ. ಇಲ್ಲಿಂದ ಆಗಿನ ಕಾಲದಲ್ಲಿ ಅಲ್ಲಿಗೆ ಶಿಫ್ಟ್ ಮಾಡಿ, because ಅದು ಗಂಗರ್ ಕಾಲದಲ್ಲಿ ನಿರ್ಮಾಣ ಆಗಿರುವಂಥ ಟೆಂಪಲ್ಲು. ಅಲ್ಲಿ ಇಲ್ಲಿಂದ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಮಾಡಿದ್ರಂತೆ. ನಾನು ಲಾಸ್ಟ್ ಟೈಮ್ ಮೊನ್ನೆ ಒರಿಸ್ಸಾ ಹೋಗಿದ್ದೆ. ಆ ಒರಿಸ್ಸಾ ಹೋದಾಗ ಕೋನಾರ್ಕ್ ಟೆಂಪಲ್ಗೆ ಹೋದಾಗ ಅಲ್ಲಿ ಗೈಡ್ ಹೇಳಿದ್ದು, ಒಂದು ಪರ್ಟಿಕ್ಯುಲರ್ ಇದಿದೆ, ಆ ಜಾಗದಲ್ಲಿ ಇರುವಂಥ ಕಲ್ಲುಗಳು ಮಾತ್ರ ನೀಲಗಿರಿಸಿಂದ ಬಂದಿದ್ದು ಅಂತ. ಸೊ ನಮ್ಮ ಶಿಲ್ಪಕಾರರು ಅಲ್ಲೋಗಿ ಕೆತ್ತಿದ್ದಾರೆ ಅನ್ನೋಂಥ ಇನ್ಫಾರ್ಮೇಶನ್ ಎಷ್ಟು ನನಗೆ ಗೊತ್ತಿರಲಿಲ್ಲ, ಅಲ್ಲಿಗೆ ಹೋದಾಗ ಗೊತ್ತಾಯ್ತು. ಅಂದ್ರೆ ನಮ್ಮ ಕಡೆ ಎಷ್ಟು ಒಂದೊಂದು ಕಡೆ ಹೋದಾಗ ಒಂದೊಂದು ರೀತಿ ಇನ್ಫಾರ್ಮೇಶನ್ ಸಿಗತ್ತೆ.
Of course of course. ಭೂತಾನ್ಗೆ ಹೋಗಿದ್ದೀರಾ ನೀವು ಅಂತಾರಾಷ್ಟ್ರೀಯ ಟ್ರಿಪ್ ಅಂತಂದ್ರೆ ಅಲ್ವಾ? ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಂಡಿಯಾದಿಂದ ಪಾಸ್ಪೋರ್ಟ್ ಇಲ್ದಿರೆ ನೀವು ಡೈರೆಕ್ಟಾಗಿ ಹೋಗುವಂಥ ಕಂಟ್ರಿ ಭೂತಾನ್. ಸೊ ನನಗೆ ಭೂತಾನ್ಗೆ ಹೋದಾಗ ಏನು ಮಾಡಿದ್ವಿ, ಫಸ್ಟು ಇಲ್ಲಿಂದ ನಾವು ಒಬ್ಬರು ಯಾರೋ ಹೋಗಿದ್ರು, ಅವ್ರ ಪರಿಚಯದವ್ರು ಒಬ್ರು ಅಲ್ಲಿ ಇದ್ದಾರೆ ಅಂತಂದರು. ಅವ್ರ ಹತ್ರ ಮಾತಾಡಿ ಹೆಂಗೆ ಏನು ಎಲ್ಲ ತಿಳ್ಕೊಂಡು ಅವ್ರ ಕಡೆಯಿಂದ ಒಬ್ರು ಗೈಡನ್ನು ಹೈಯರ್ ಮಾಡಿದ್ವಿ ಫಸ್ಟು. ಆಮೇಲೆ ನೀವು ಭೂತಾನ್ಗೆ ಹೋಗ್ಬೇಕು ಅಂದರೆ ಫಸ್ಟು ಹೋಟೆಲ್ ಸ್ಟೇ ಬುಕ್ಕಿಂಗ್ ಆಗ್ಬೇಕು ನಿಮ್ಗೆ ಅಲ್ಲಿ. ನೀವು ಅದರ ಡೀಟೇಲ್ಸ್ನೆಲ್ಲ ತೊಗೊಂಡು ಕೊಟ್ಟಾಗ ಮಾತ್ರ ನಿಮ್ಗೆ ಎಂಟ್ರಿಗೆ ವೀಸಾ ಸಿಗತ್ತೆ, ಅಲ್ಲಿ ಡೈರೆಕ್ಟ್ ವೀಸಾ ಸಿಗತ್ತೆ.
ಓಕೆ ಓಕೆ, ಪಾಸ್ಪೋರ್ಟ್ ಇಲ್ಲೇ ಇದ್ರೂ ಕೂಡ ವೀಸಾ ಸಿಗುತ್ತೆ ನಿಮಗೆ?
ವೀಸಾ ಸಿಗತ್ತೆ.
ಓಕೆ ಓಕೆ,
ಸೊ ನೀವು ಹೋಗಿ ನಿಮ್ದೊಂದು ವೋಟರ್ ID ಅಥವಾ ನಿಮ್ದೇನು ಇಲ್ಲಿ ಗೌರ್ಮೆಂಟ್ ID ಇರುತ್ತೆ, ಅದನ್ನ ಸಬ್ಮಿಟ್ ಮಾಡಿ ಹೋಟೆಲ್ ಡೀಟೇಲ್ಸ್ ಕೊಡಬೇಕು, ಬುಕಿಂಗ್ ಡೀಟೇಲ್ಸು ಅದನ್ನ ಕೊಟ್ಟು ಜೊತೆಗೆ ನೀವು ಎಲ್ಲಿ ಉಳ್ಕೋತಿದ್ರೆ ಎಲ್ಲೆಲ್ಲಿ ಹೋಗ್ತಿದ್ದೀರಾ ಅನ್ನೋಂಥ ಪ್ಲ್ಯಾನ್ ಹೇಳಿದ್ರೆ ಅಲ್ಲಿ ವೀಸಾ ಸಿಗುತ್ತೆ. ಅಷ್ಟು ದಿನ ನೀವು ಅದನ್ನ ಇಟ್ಕೊಂಡು ಅಲ್ಲಿ ಓಡಾಡ್ಬೋದು.
ಎಲ್ಲಿದು ವೀಸಾ ಸಿಗುವಂಥದ್ದು?
ಅಲ್ಲಿ ಇದು ನಮ್ಮದು ಜೈಗಾಂವ್ ಅಂತ ಬರುತ್ತೆ. ನಮ್ಮದು ಜೈಗಾಂವ್ನ ಅವ್ರ ಕಡೆ ಇನ್ನೊಂದೇನೋ ಪ್ಲೇಸ್ ಹೇಳ್ತಾರೆ.
ಅಂದರೆ ಬಾರ್ಡರಲ್ಲಿ ಹೇಳ್ತಿರೋದು ನೀವು?
ಬಾರ್ಡರಲ್ಲೇ ಅದು ಹೆಂಗಿದೆ ಅಂದರೆ ನೀವು ಒಂದು ಅಂಡರ್ ಪಾಸ್ ಇದೆ ಚಿಕ್ಕದು, ಇದು ಭೂತಾನು ಇದು ಇಂಡಿಯಾ, ಹಿಂಗೆ. ನಮ್ಮದು ಜೈಗಾಂವ್ ಅಂತಾರೆ. ಅವ್ರ ಹೆಸರು ಇದಕ್ಕೆ ಭೂತಾನ್ ಫಸ್ಟ್ ಪ್ಲೇಸು ಫುನ್ಸ್ ಇಲ್ಲ, ಮರ್ತು ಬಿಟ್ಟಿದ್ದೀನಿ ಹೆಸರು. ಆ ಒಂದು ಹೆಸರು ಹೇಳ್ತಾರೆ ಆ ಊರಿಗೆ. ಜಸ್ಟ್ ನಾವು ಹೆಂಗೆ ಹೇಳ್ತೀವಿ ಅಂದರೆ, ಈಗ ನಮ್ಮದು ಇಲ್ಲಿ ಈ ಮಾರ್ಕ್ ಇದೆಯಲ್ವಾ, ಇದು ಜೈಗಾಂವು, ಇದು ನಮ್ಮ ಭೂತಾನ್, ಅಲ್ಲೇ ಸಿಗತ್ತೆ. ಅಲ್ಲೇ ಫಸ್ಟ್ ಡೇ ನಿಮ್ಗೆ ಹೋಟ್ಲಲ್ಲಿ ಉಳಿಸ್ತಾರೆ, ಬಟ್ ಓಡಾಡ್ಬೋದು ನೀವು ಅಲ್ಲಿ. ಅಲ್ಲಿ ಏನು ನಿಮ್ಗೆ ಏನು ಚೆಕಿಂಗ್ ಆಗಲ್ಲ, ನೀವು ಯಾರು ಏನು ಏನು ಕೇಳಲ್ಲ, ಆ ಊರಲ್ಲಿ ಓಡಾಡ್ಬೋದು. ಬಟ್ ಅದಾದ್ಮೇಲೆ ನೀವು ಮುಂದಕ್ಕೆ ಹೋಗ್ತೀರಾ ಅಂತಂದರೆ ನಿಮ್ಗೆ ಅದು ವೀಸಾ ಬೇಕೇ ಬೇಕು. ಚೆಕ್ ಮಾಡ್ತಾರೆ ಸುಮಾರು ಕಡೆ ಕಾರ್ ನಿಲ್ಲಿಸಿ.
ಓಕೆ,
ಸೊ ಹಾಗಾಗಿ ಅಲ್ಲಿಂದ ಇವ್ರು ಏನು ಮಾಡ್ತಾರೆ, ಅಲ್ಲಿಂದ ಲೋಕಲ್ ಕಾರ್ ಕೊಡ್ತಾರೆ ಒಂದು, ಅದ್ರ ಜೊತೆಗೆ ಒಬ್ಬ ಡ್ರೈವರ್ ಕಮ್ ಗೈಡ್ ಇರ್ತಾನೆ. ನಿಮ್ಗೆ ಅಲ್ಲಿ ಸೈನ್ ಹಾಕಿ ಎಲ್ಲ ತೊಗೊಂಡು ನೀವು ವೀಸಾ ಎಲ್ಲ ತೊಗೊಂಡು ಏರ್ಪೋರ್ಟಲ್ಲಿ ಹೋದರೆ ಡೈರೆಕ್ಟ್ ಸಿಗತ್ತೆ ನಿಮಗೆ. ಬಟ್ ಇಲ್ಲಾದರೆ ಒಂದಿನ ಹೋಗಿ ನಿಂತು ಕಾದು ತೊಗೊಂಡು ಹೋಗಬೇಕು. ಆಮೇಲೆ ಅಲ್ಲಿ ಡ್ರೆಸ್ ಕೋಡ್ ಇದೆ ನಿಮಗೆ, ಇದನ್ನು ತೊಗೊಳಕ್ಕೆ ಹೋದಾಗ ನೀವು ಚಿಕ್ಕ ಚಿಕ್ಕ ಡ್ರೆಸ್ ಎಲ್ಲ ಹಾಕ್ಕೊಂಡು ಹೋಗಿಲ್ಲ, ಶಾರ್ಟ್ಸ್ ಎಲ್ಲ ಯೂಸ್ ಮಾಡೋಂಗಿಲ್ಲ, ಬಟ್ ನೀಟಾಗಿ ಡ್ರೆಸ್ ಹಾಕ್ಕೊಂಡು ಅಲ್ಲಿ ಹೋಗ್ಬೇಕು ಆ ವೀಸಾ ತೊಗೊಳ್ಲಿಕ್ಕೆ.
ಏನು ನೋಡಿದ್ರಿ ನೀವು ಭೂತಾನಲ್ಲಿ?
ಭೂತಾನಲ್ಲಿ ಟೈಗರ್ ನೆಸ್ಟ್ ಅಂತ ಒಂದು ಜಾಗ ಇದೆ. ಸೊ ಅದು ಈ ಬುದ್ಧಿಸ್ಟ್ ಮಾಂಕ್ಗಳಿರುವಂಥ ಜಾಗ, ಅದು ಟ್ರೆಕ್ಕಿಂಗ್ ಮಾಡುವಂಥದ್ದು ಮೇನ್ ಹೈಲೈಟ್.
ಸೊ ಅಲ್ಲೂ ಟ್ರೆಕ್ ಮಾಡಿರೋದು ನೀವು?
ಅಲ್ಲೂ ಇಲ್ಲ, ಫುಲ್ ಭೂತಾನ್ ಓಡಾಡಿದ್ದೀವಿ, ಬಟ್ ಅದೊಂದು ಮೇನ್ ಟ್ರೆಕ್ಕಿಂಗ್ ಪ್ಲೇಸ್ ಕಮ್ ಇವರು ಬುದ್ಧಿಸ್ಟ್ ಮಾಂಕ್ ಇರುವಂಥ ಒಂದು ಟೆಂಪಲ್ ಇದೆ ಮೇಲೆಗಡೆ, ತುಂಬ ಚೆನ್ನಾಗಿದೆ. ಅದು ಟ್ರೆಕ್ಕಿಂಗ್ ಜರ್ನಿನೇ ಸಖತ್ತಾಗಿರುತ್ತೆ. ನಾವಿಲ್ಲಿ ಇಷ್ಟು ಸಣ್ಣ ವಯಸ್ಸಲ್ಲಿ ಹತ್ತಕ್ಕೆ ಅಳ್ತೀವಿ, ಅಲ್ಲಿ 70-80 ವರ್ಷದವರೆಲ್ಲ ಬರ್ತಾರೆ. ನಮಗಿಂತ ಜಾಸ್ತಿ ತಮಿಳಿಯನ್ಸ್ ಹೋಗ್ತಾರೆ ಭೂತಾನ್ಗೆ.
ಹೌದಾ?
ನನಗೆ ಆನ್ the way ಸುಮಾರು ಜನ, ನಾವು ಗೈಡ್ ಆದ್ರೂ ತೊಗೊಂಡಿದ್ವಿ, ಅವರು ಗೈಡು ಇಲ್ಲ ಏನೂ ಇಲ್ಲ, ಆರಾಮಾಗಿ ಬಂದು ಸುಮಾರು ಜನ ಸಿಕ್ಕಿದ್ರು ನಮಗೆ ಈ ಕಡೆಯಿಂದ ಹೋದವರು. ಸೊ ಈ ರೀತಿ ಒಂದು ಎಕ್ಸ್ಪೀರಿಯನ್ಸ್. ಆಮೇಲೆ ಸುಮಾರು ಜಾಗಗಳಿದ್ದಾವೆ ನೀವು ನೋಡೋಂಥದ್ದು. ನಮ್ಮ ಇದು ಭೂತಾನ್ ಕಲ್ಚರ್ ಹೆಂಗೆ ಇದಾಯಿತು, ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡುವಂಥ ಕೆಲವೊಂದು ಜಾಗಗಳಿದ್ದಾವೆ. ಆಮೇಲೆ ಸುಮಾರು ಟೆಂಪಲ್ಸ್ ಇದೆ, ಅದನ್ನೆಲ್ಲ ನೋಡ್ಕೊಂಡು. ಆಮೇಲೆ ಪ್ರತಿ ಟೆಂಪಲ್ಗೂ 500 ರುಪೀಸ್ ಎಂಟ್ರಿ ತಗೋತಾರೆ ಅಲ್ಲಿ, ಮೊದಲಿರಲಿಲ್ಲ. ಸೊ ಈಗ ನೀವು ಯಾವ್ದಾದ್ರು ಟೆಂಪಲ್ ಒಳಗೆ ಎಂಟ್ರಿ ಆಗಬೇಕು ಅಥವಾ ಇದಕ್ಕೆ ಹೋಗಬೇಕು ಅಂತಂದರೆ ಆ ಎಂಟ್ರಿ ಫೀ ಕೊಡಬೇಕು. ಬಟ್ ಒಳ್ಳೊಳ್ಳೆ ಜಾಗ ಇದೆ. ನಾನು ಹೋದಾಗ ನಮ್ಮ ಕಡೆ ಮಾನ್ಸೂನ್ ಇತ್ತು. ರೋಡ್ ಜರ್ನಿ ತುಂಬ ಚೆನ್ನಾಗಿರುತ್ತೆ. ಜೈಗಾಂವಿಂದ ನೀವು ಟಿಂಪುಗೆ ಹೋಗುವಂಥ ಜಾಗ ಇರುತ್ತಲ್ಲ ಅವರ ಕ್ಯಾಪಿಟಲ್ ಸಿಟಿಗೆ, ಆ ಕ್ಯಾಪಿಟಲ್ ಸಿಟಿಗೆ ಹೋಗುವಂಥ ಜರ್ನಿ ಇದೆಯಲ್ಲ, ಸೂಪರಾಗಿರುತ್ತೆ. ನಿಮ್ಗೆ ಅದು ಫ್ಲೈಟಲ್ಲಿ ಹೋದ್ರೆ ಸಿಗಲ್ಲ.
ಹ್ಞೂ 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 ಸೊ ನೆಕ್ಸ್ಟ್ ಎಲ್ಲಿ ಪ್ಲ್ಯಾನ್ ಮಾಡಿದ್ರಿ ಅನಿತಾ ಅನು?
ನೆಕ್ಸ್ಟು ಈಗ ವರ್ಲ್ಡ್ಸ್ ಹೈಯೆಸ್ಟ್ ಕೃಷ್ಣ ಟೆಂಪಲ್ ಅಂತ ಇದೆ.
ಓಕೆ, ಎಲ್ಲಿ?
ಸೊ 28 ಇದರಲ್ಲಿ ಹಿಮಾಚಲ್, ಹಿಮಾಚಲಲ್ಲಿ ಯುಲ್ಲಾಖಂಡ ಅಂತ ಒಂದು ವಿಲೇಜ್ ಬರುತ್ತೆ.
ಓಕೆ
ಅಲ್ಲಿ ಪಾಂಡವರು ಅವರು ನಿರ್ಮಿಸಿರುವಂಥ ಒಂದು ಕೃಷ್ಣನ್ ಟೆಂಪಲ್ ಅಂತ ಅದು. ಅದು ಸುಮಾರು 4 ವರ್ಷದಿಂದ ಪ್ಲ್ಯಾನ್ ಮಾಡ್ತಿದ್ದೆ, ಬಟ್ ಯಾರೂ ಕಾಂಟ್ಯಾಕ್ಟಿಗೆ ಸಿಕ್ಕಿರಲಿಲ್ಲ. ನನಗೆ ವಿಂಟರಲ್ಲಿ ಮಾಡಬೇಕು ಅಂತಿತ್ತು. ನೀವು ಸಮ್ಮರಲ್ಲಿ ಸುಮಾರು ಟ್ರೆಕ್ ಗ್ರೂಪ್ಸ್ ಅವರು ಮಾಡಿಸ್ತಾರೆ, ಒಂದು 10 ಕಿಲೋಮೀಟರ್ ಟ್ರೆಕ್ಕಿಂಗ್ ಇದೆ. ಬಟ್ ಈಗ ಫುಲ್ಲು ಮಧ್ಯದಲ್ಲಿ ಕೃಷ್ಣನ ದೇವಸ್ಥಾನ, ಒಂದು ಕೊಳ ಇದೆ, ಅದು ಫುಲ್ಲು ಸ್ನೋ ಇದರಲ್ಲಿ ಮುಚ್ಚೋಗಿರುತ್ತೆ ಈಗ. ಅದು ವ್ಯೂ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ.
ಓಕೆ.
ಸೊ ಈ ಕಿನ್ನೋರ್ ವ್ಯಾಲಿ ಅಂತ ಏನು ಬರುತ್ತೆ, ಕಿನ್ನೋರ್ ಕೈಲಾಶ, 5 ಕೈಲಾಶ ಬೆಟ್ಟಗಳು ಬರುತ್ತಲ್ವ, ಸೊ ಅದರಲ್ಲಿ ಕಿನ್ನೋರ್ ವ್ಯಾಲಿನೂ ಬರುತ್ತೆ.
ಹ್ಞೂ
ಕಿನ್ನೋರ್ ಕೈಲಾಶ ಅನ್ನೋದು ಫೇಮಸ್ ಟ್ರೆಕ್ಕಿಂಗ್ ಸ್ಪಾಟು, ಪ್ಲಸ್ ಶಿವನ ಆರಾಧಕರಿಗೆ ಅದೊಂದು ತುಂಬ ಟಫೆಸ್ಟ್ ಟ್ರೆಕ್ಕು.
ಹ್ಞೂ ಹ್ಞೂ
ಸೊ ಆ ಒಂದು ರೀಜನಲ್ಲಿ ಈ ಟೆಂಪಲ್ ಬರುತ್ತೆ.
ಸೊ ಅಲ್ಲಿ ಹೋಗೋಕಂತ ಪ್ಲ್ಯಾನ್ ಮಾಡ್ತಾಯಿದ್ರಿ. ಯಾವಾಗ ಪ್ಲ್ಯಾನ್ ಮಾಡ್ತಾಯಿದ್ರಿ?
ಮೋಸ್ಟ್ಲಿ 28ಗಿತ್ತು, 28ಗೆ ಈಗ ಆಗ್ತಿಲ್ಲ, ಮೋಸ್ಟ್ಲಿ ಜನವರಿ ಫಸ್ಟ್ ವೀಕಲ್ಲಿ ಅಲ್ಲಿ ಹೋಗಿ ಬರೋಣ ಅಂತ.
ಸೊ ಹೊಸ ವರ್ಷದಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ದಾರೆ ಅನು ಅವರು. ಈ ಟೋಟಲ್ ಒಂದು 11 ವರ್ಷದ ಇದರಲ್ಲಿ, so one lesson that you have learned, ಏನೋ ನಿಮ್ಮ ಲೈಫನ್ನು ಬದಲಾಯಿಸಿದ್ದಿರ್ಬೋದು, ನಿಮಗೆ ಇಂಪ್ಯಾಕ್ಟ್ ಮಾಡಿದ್ದಿರ್ಬೋದು, ಆದರೆ ಒಂದು ಪಾಠ ನೀವೇನು ಕಲ್ತಿದ್ರಿ ಅಂತ ಕೇಳಿದ್ರಿ ಏನು ಹೇಳ್ತೀರಾ?
ಒಂದು ಡೌನ್ ಟು ಅರ್ತ್ ಅನ್ನೋದ್ರ ಅರ್ಥ ನೀವು ಹೊರಗಡೆ ಟ್ರಾವೆಲ್ ಮಾಡಿದಾಗ ನಿಮಗೆ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಲೈಫಲ್ಲಿ ಎಂಥ ಕಷ್ಟಗಳು ಬಂದರೂ ಸಹಿಸ್ಕೋಬೋದು ಅನ್ನೋದು ಕಲ್ಸತ್ತೆ.
ಹ್ಞೂ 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 ಹ್ಞೂ
ನಾನು ಇಷ್ಟು ದಿನ ಟ್ರಾವೆಲಿಂಗಲ್ಲಿ ನಾ ಏನು ಕಲ್ತಿದ್ದೀನಿ ಅಂದರೆ, ನಾನು ಎಂಥ ಹೈಫೈ 5 ಸ್ಟಾರ್ ಹೋಟ್ಲಲ್ಲಿ ಕೊಟ್ಟರು ನಾನು ಅದನ್ನು ಎಂಜಾಯ್ ಮಾಡ್ತೀನಿ. ಅಷ್ಟೇ ನೀವು ಒಂದು ನೆಲದಲ್ಲಿ ಏನೋ ಒಂದು ಹಾಸ್ಬಿಟ್ಟು ನೀನು ಅಲ್ಲಿ ಮಲ್ಕೋ ಅಂತಂದ್ರು ನಾನು ಮಲ್ಕೋತೀನಿ, ನಂಗೆ ಬೇಜಾರಾಗಲ್ಲ.
ಹ್ಞೂ
ಇಷ್ಟು ದಿನ ಕೆಲವೊಂದ್ಸಲ ಏನು ಅನ್ನಿಸ್ತಿತ್ತು, ಎಲ್ಲರೂ ಅಸೈನ್ಮೆಂಟ್ಸಿಗೆ ಹೋದಾಗ ರೋಡ್ ಸೈಡ್ ಫುಟ್ಪಾತ್ ಮೇಲೆ ಕುತ್ಕೊಳ್ಳೋಕೆ ನಂಗೆ ಒಂಥರ ಮುಜುಗರ.
ಹ್ಞೂ ಹ್ಞೂ
ಇವತ್ತು ಯಾರಾದರೂ ಹೋಗಿ ಕುತ್ಕೊಳ್ಳಿ ಅಂದ್ರೆ ಸುಮಾರು ಜನ ಕುತ್ಕೊಳ್ಳಲ್ಲ, ನೀವು ಕುತ್ಕೊಂಡಿರೋದು ನೋಡಿ ಬೇಕಾರೆ.
ಹ್ಞೂ
ಬಟ್ ನಾನು ಇವತ್ತು ಯಾವುದೇ ಮುಜುಗರ ಇಲ್ಲ, ನಾನು ಎಲ್ಲಿ ಬೇಕಾದ್ರೂ ಕುತ್ಕೋತೀನಿ ಆರಾಮಾಗಿ, ನಂಗೆ ಏನು ಅನ್ಸಲ್ಲ. ನೀವೇನೋ ಅನ್ಕೋತೀರಾ ಅನ್ನೋಂಥ ಫೀಲ್ ನನಗಿಲ್ಲ. ಸೊ ನಾನು ಎಲ್ಲಿದ್ರು ನಾನು ನನ್ನ ಲೈಫ್ ನಾನು ಲೀಡ್ ಮಾಡ್ತಿದ್ದೀನಿ, ಯಾರೋ ಏನೋ ಅಂದ್ಬಿಟ್ರೆ ನನಗೇನೂ ಆಗಲ್ಲ, ಆ ಲೆವೆಲಿಗೆ ತಲುಪಿದ್ದೀನಿ.
ಹ್ಞೂ ಹ್ಞೂ That's wonderful. So Anu Aradhya ಅವರು ಒಬ್ಬ ಪತ್ರಕರ್ತೆ ಆಗಿದ್ದುಕೊಂಡು ಕೂಡ, ಅಂದರೆ ಪತ್ರಕರ್ತರ ಒಂದು ಬ್ಯುಸಿ ಶೆಡ್ಯೂಲು ಮತ್ತು ಒತ್ತಡದ ಜೀವನದ ಮಧ್ಯೆ ಕೂಡ ಇಷ್ಟೊಂದು ಟ್ರೆಕ್ಕು, ಇಷ್ಟೊಂದು ಟ್ರಾವೆಲ್ ಮಾಡಿರೋದು ನಿಜಕ್ಕೂ ಅಮೇಝಿಂಗ್ ಅನಿಸುತ್ತೆ. ಸೊ ಅವ್ರು ಹೇಳಿದ ಹಾಗೆ ಲೈಫಲ್ಲಿ ಏನು ಬಂದರೂ ಸಹಿಸೋದನ್ನು ಕಲಿಸುತ್ತೆ ಈ ಒಂದು ಜರ್ನಿ ಅನ್ನೋ ಮಾತನ್ನು ಹೇಳಿದರು. ಸೊ ತುಂಬ ಖುಷಿಯಾಯ್ತು ನನಗೆ ಅನು ಆರಾಧ್ಯ ಜೊತೆ ಮಾತಾಡಿ. ತುಂಬ thanks ನಿಮಗೆ ಅನು ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ. Thank you very much. So ಎಷ್ಟು ಅಂದರೆ ಅವ್ರು ಹೋಗಿ ಬಂದಿರೋ ಜಾಗಗಳು ನೋಡಿದ್ರೆ ಅದ್ರ ಬಗ್ಗೆ ನಮಗೆ ಎಲ್ಲವನ್ನೂ ಮಾತಾಡೋಕ್ಕಾಗಲ್ಲ, ಗ್ಲಿಮ್ಸ್ ಅಷ್ಟೇ ಸಿಕ್ಕಿದೆ. But based on her experience ಅವ್ರು ನಿಮ್ಮ ಜೊತೆಗೆ ಒಂದಷ್ಟು ಟಿಪ್ಸ್ ಕೂಡ ಶೇರ್ ಮಾಡ್ತಾರೆ. So thank you very much ಮತ್ತು ಒಳ್ಳೆಯದಾಗಲಿ, ಮತ್ತೆ ಮಾಡಿ ಹೀಗೆ ಮತ್ತು ಎಂಜಾಯ್ ಮಾಡಿ ಲೈಫ್ನ.
Thank you sir.
Thank you very much.
So ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ thanks. ಯಾಕೆಂತಂದರೆ ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳು ತುಂಬ ಜನಕ್ಕೆ ಅದೊಂಥರ ಏನು ಹೇಳ್ತಾರೆ, ಇನ್ಸ್ಪಿರೇಷನ್ ಅನ್ನೋದಕ್ಕಿಂತ ಪಾಠ ಅಂತ ಹೇಳ್ಬೋದು. ನೆಕ್ಸ್ಟ್ ಅವ್ರು ಹೋಗ್ಬೇಕಾದ್ರೆ ಅವರಿಗೂ ತುಂಬ ಯೂಸ್ಫುಲ್ ಆಗುತ್ತೆ.
Yes,
ಸೊ ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡೋದಕ್ಕೊಂದು ಅವಕಾಶ ಕೊಟ್ಟರೆ thank you.
thank you very much. So ಸ್ನೇಹಿತರೆ, ಇದು ಅನು ಆರಾಧ್ಯ ಅವರೊಂದಿಗಿನ ಮಾತುಕತೆ. ಸುಮಾರು 11 ವರ್ಷಗಳಿಂದ ಟ್ರೆಕ್ಕಿಂಗ್ ಟ್ರಾವೆಲಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಅವರು ತಮ್ಮ ಅನುಭವಗಳನ್ನ ಶೇರ್ ಮಾಡಿಕೊಂಡ್ರು. ಸಂಚಾರಿಯ ಉದ್ದೇಶ ಇಷ್ಟೇ, ನಿಮ್ಮನ್ನು ಇನ್ಸ್ಪೈರ್ ಮಾಡೋದು ಮತ್ತು ನಿಮ್ಮನ್ನು ಎಜುಕೇಟ್ ಮಾಡೋದು ಟ್ರಾವೆಲಿಂಗ್ ಬಗ್ಗೆ. ಸೊ ನಿಮಗೆ ಈ ಒಂದು ಎಪಿಸೋಡ್ ನೋಡಿ ಏನನ್ನಿಸ್ತಾನೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Studio, ನೋಡ್ತಾರೆ ಸಂಚಾರಿ ಕಾರ್ಯಕ್ರಮ. ನಮಸ್ಕಾರ.
Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.